ಈಗ ಅವ್ರು ಬಂದ ಕೂಡ ಫಸ್ಟ್ ಯಾರಿಗೆ ಮಾಡ್ಸೋಣ?
ಈಗ ಅಲ್ಲ ಅಲ್ರಿ, ನಮ್ಮ ಮತ್ತೆ ಬೇರೆ ಆರ್ಡರ್ ಐತಿ ಅಲ್ಲಿ ಮತ್ತೆ.
ಮಾಂತೇಶ್ವರಿಗೆ ಮಾಡಿಸೋಣ. ಹತ್ತು ನಿಮಿಷ ಸರ್ ಬರಾತಾರ ಎಲ್ಲಾರು, ಐದೈದು ನಿಮಿಷ ಅಂದ್ರ ಒಂದ್ ಹತ್ತು ನಿಮಿಷ ರೀ ಸರ್. ಇಲ್ಲಿ ನೋಡ್ರಿ, ಕರೆಕ್ಟ್ ಈಗ ನೋಡ್ರಿ ಟೈಮ್ ಎಷ್ಟಾಗೈತೆ ಸರ್? ಈಗ ಎರಡು ಇಪ್ಪತ್ಮೂರು ಆಗೈತೆ ಸರ್. ಕರೆಕ್ಟ್ ಮೂರು ಗಂಟೆಗೆ ನಿಮಗೆ ಇಲ್ಲಿಂದ ಕಳಿಸ್ತೀನಿ.
ಯಾಕಂದ್ರೆ ಇನ್ನೊಂದು ಪ್ರಮೋಷನ್.
ಕರೆಕ್ಟ್ ಕರೆಕ್ಟ್ ಸರ್, ಆಯ್ತು. ಫೋನ್ ಒಂದು ರಿಸೀವ್ ಮಾಡೋಲ್ಲ ಅವ್ರು ಮಾಂತೇಶ್ ಅವ್ರು. ಇನ್ನೊಂದ್ಸಲ ಹಚ್ಚು ಅಂತೇಳಿ ಅವ್ನಿಗೆ. ಹಲೋ, ಎಲ್ಲದ್ರಿ ಎಲ್ಲದ್ರಿ ಮಾಂತೇಶ್ ಅವ್ರ?
ದಾರ್ಯಾಗದೇನ್ರಿಪ್ಪ, ಸಿಗ್ನಲ್ ರೆಡ್ ತೋರ್ಸತ್ರಿ, ಗ್ರೀನ್ ಆದ್ಮೇಲೆ ಬಂದ ಬಿಡ್ತಾನೆ.
ಏ ದೌಡ್ ಬರ್ರಿ, ಇಲ್ಲೆಲ್ಲಾರು ಕಾಯಕತ್ತಾರ, ನೀವು ನೋಡಿದ್ರಿ ಇನ್ನೂ ಬಂದಿಲ್ಲ.
ಬನ್ನಿ.
ಬರ್ರಿ ಬರ್ರಿ. ಹಾಂ.
ಅವ್ರು ಇನ್ನೊಬ್ರು ಇದ್ರಲ್ಲ, ಅವ್ರಿಗೆ ಹಚ್ಚಲ್ಲ?
ಅವ್ರಿಗೆ ಸವಿತಾ ಅವ್ರಿಗಲ್ಲ, ಅವ್ರಿಗೆ ಹಚ್ತೇವೆ. ಫಸ್ಟ್ ಚಾಕು ಅಂಕಲ್ಗೆ ಹಚ್ಚೋಣ, ಸವಿತಾರಿಗೆ ಹಚ್ಬಿಡೋಣ.
ಯಾರಿಗಾರು ಹಚ್ಚ.
ರಿಂಗ್ ಆಕೈತಿ, ರಿಸೀವ್ ಮಾಡೋದಿಲ್ಲ. ಹಾಡು ನೋಡಿದ್ರೆ ಭಾರಿ ಇಡ್ತಾರೆ ಇವರು. ಅಂಕಲ, ಎಲ್ಲದ್ರಿ ಅಂಕಲ? ಏನ್ರಿ ನೀವು ಎಷ್ಟೊತ್ತು ಹೇಳ್ರಿ ಇನ್ನು? ಏ ಬರ್ರಿ, ಇವು ಗುಲಾಬ್ ಜಾಮೂನ್ ಎಲ್ಲ ಮತ್ತೆ ನೋಡ್ರಿ ಇದಾಗ್ಬಿಡ್ತದ. ದೌಡ್ ಬರ್ರಿ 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 ಬರ್ರಿ, ದೌಡ್ ಬರ್ರಿ. ಹಾಂ ಹಾಂ ರೀ ಅಂಕಲ್, ಹಾಂ.
ಹಲೋ, ಎಲ್ಲದಿರಿ ನೀವು ಇನ್ನ?
ನಾ ಬರಾತೀನ್ರಿ ಇನ್ನೊಂದ್ ಐದ್ ನಿಮಿಷ.
ಏನ್ರಿ, ಯಾರು ಒಬ್ರು ಬಂದಿಲ್ಲ ಇನ್ನಾದ್ರು? ನಾವೆಲ್ಲ ಎಲ್ಲ ಸೆಟ್ ಮಾಡ್ಕೊಂಡು ನಿಂತೇವಿಲ್ಲಿ.
ಇಲ್ಲ ಇಲ್ಲ, ಬರಾಕತ್ತೀನ್ರಿ, ಇನ್ನ ಐದ್ ನಿಮಿಷ ಅಂದ್ರೆ ಅಲ್ಲೇ ಇರ್ತೀನಿ.
ಹಾ, ಬರ್ರಿ ಬರ್ರಿ ಬರ್ರಿ.
ಬಂದ್ರೆ ಬಂದ್ರು ನೋಡ್ರಿ. ಏನ್ರಿ ಇವ್ರು ಎಲ್ಲಾರು ಒಮ್ಮೆ ಬಂದ್ಬಿಟ್ರಿ ನೀವು? ಹೌದ್ರಿ, ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ. ಅವ್ರು ಇವ್ರು ಎಲ್ಲಾರು. ಹಾಂ ಬರ್ರಿ, ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ. ಏನು ಇವತ್ತ ಬರ್ತಿರಿಲ್ಲ ಅನ್ಕೊಂಡಿದ್ದೆ ನಾ.
ಏ ಇಲ್ರಿ ಅದು.
ನಾ ಮತ್ತೆ ಆಮೇಲೆ ಇನ್ನೂ ಭಾಳ ಕೆಲಸನೂ ಭಾಳ ಅದಾವ್ರಿ, ನೀವು ನೋಡಿದ್ರೆ ಲೇಟ್ ಮಾಡಿದ್ರೆ.
ಸ್ಟಾರ್ಟ್ ಮಾಡಿ.
ಓಕೆ, ನಿಮಗೆಲ್ಲ ಇವಾಗ ಗೊತ್ತಿದೆ ಯಾವುದು ಬ್ರ್ಯಾಂಡಿಗೆ ಯಾವುದು ಒಂದು ಪ್ರಾಡಕ್ಟಿಗೆ ನೀವು ಮಾಡಕ್ ಬಂದಿದ್ದೀರಾ ಕಂಟೆಂಟ್ ಅಂತಂತ ಹೇಳಿ ಗೊತ್ತೈತಲ್ಲ ಎಲ್ಲರಿಗೂ?
ಗೊತ್ತಾಯ್ತು.
ಹಾ, ಸೊ ನೀವು ಹೆಂಗ್ ಮಾಡ್ತೀರಿ, ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರಿ ಏನು ಗೊತ್ತಿಲ್ಲ ನಂಗೆ. ಒಟ್ನಾಗ ಆಲ್ ಓವರ್ ಇಂಡಿಯಾ ನಮ್ದು ಬ್ರ್ಯಾಂಡ್ ಏನು ಎಸ್ ಆರ್ ಐತಿ ಅದು ಹೈಲೈಟ್ ಆಗ್ಬೇಕು ಮತ್ತೆ ಎಲ್ಲರಿಗೂ ಗೊತ್ತಾಗ್ಬೇಕು ನಮ್ದು ಬ್ರ್ಯಾಂಡ್, ಗೊತ್ತಾಯ್ತಾ? ಆ ಥರ ನೀವು ನಮಗೆ ಪ್ರಮೋಷನ್ ಮಾಡ್ಕೊಡ್ಬೇಕು.
ಹೆಂಗೈತಂದ್ರಿ, ಎಸ್ ಆರ್ ಸ್ವೀಟ್ಸ್ ಅಂತ ಹೇಳಿ ಗುಲಾಬ್ ಜಾಮೂನ್, ರಸಗುಲ್ಲ ಈ ಥರ ಎಲ್ಲ ಸ್ವೀಟ್ಸ್ ಬರ್ತೈತಿ. ಸೊ ಇದನ್ನ ನೀವು ಮೇನ್ ಏನು ಮಾಡ್ಬೇಕಂದ್ರೆ ಈಗ ಏನೇ ಇರಲಿ ಒಟ್ಟು ನಿಮ್ದು ಅದ್ರೊಳಗೆ ಏನು ಕ್ರಿಯೇಟ್ ಮಾಡ್ತೀರಿ ನಿಮಗೆ ಬಿಟ್ಟಿದ್ದು, ಅದಕ್ಕಾಗಿ ನಿಮಗೆ ಕರ್ಸೈತಿ ಕ್ರಿಯೇಟ್ ಏನು ಮಾಡ್ತೀರಿ ಅಂತ ಹೇಳಿ. ಸೊ ಅದೇ ರೀತಿಯಿಂದ ಒಂದು ಈಗ ಮನ್ಯಾಗ ಮಾಡಿರೋದು ಇದು ಆರ್ಗ್ಯಾನಿಕ್, ಲೈಕ್ ಹೊರಗಿಂದ ನಾವು ಮಷಿನ್ ಆಗಲಿ ಕೆಮಿಕಲ್ಸ್ ಆಗಲಿ ಏನೂ ಆ್ಯಡ್ ಇಲ್ಲ, ಮನ್ಯಾಗ ಮಾಡಿರೋ ಸ್ವೀಟ. ಅದನ್ನ ನೀವು ಯಾವ ರೀತಿ ಎಲ್ಲ ಜನಕ್ಕೆ ತಿಳಿಸ್ತೀರ ಅನ್ನೋದು ನಿಮಗೆ ಬಿಟ್ಟಿದ್ದೆ. ಸೊ ಇದು ಹೈಲೈಟ್ ಮಾಡಿಕೊಡ್ರಿ. ಈಗ ಸ್ಟಾರ್ಟ್ ಮಾಡತ್ತೆ ನಾವು ಹೊಸ ಬಿಸ್ನೆಸ್ ಇದೆ, ಒಂದು ನಿಮ್ಮ ಕ ಎಲ್ಲಾರ್ದು ನಿಮ್ದು ಒಂದು ಸಹಕಾರ ಬೇಕಂತ.
ಅಲ್ಲ, ಒಟ್ಟು ತಿಂದ ಮೇಲೆ ಮನುಷ್ಯ ಬದುಕಿತಾನ.
ಏ ಏನ್ರಿ, ಏನ್ ಮಾತ್ ಮಾತ್ ಕೇಳಾತ್ತೀರಿ? ತಿಂದ ಮೇಲೆ ಮನುಷ್ಯ ಬದುಕುದ ಜಿಗಿದಾಡಿ ಬಿಡ್ತಾರೆ.
ಅಲ್ಲ, ಅಲ್ಲ, ಒಂದ್ ಟ್ರಯಲ್ ಮಾಡಿ ನೋಡ್ಬಿಡು ಅಲ್ರಿ, ಆಮೇಲೆ ಮನುಷ್ಯ ಬದುಕಿಲ್ಲ ನಮ್ ನಮ್ ಫಾಲೋವರ್ಸ್ ನಮಗ್ ಇದು ಅನ್ಬಾರ್ದಲ್ರಿ.
ಅಲ್ಲ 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 ಅಲ್ಲ. ಆಯ್ತಾಯ್ತು, ಒಂದ್ ತಿಂದ್ ನೋಡ್ರಿ.
ಅಲ್ಲ ಸರ್, ಸರ್ ಅಲ್ರಿ, ಒಬ್ಬೊಬ್ಬರು ಒಂದೊಂದ್ ತಿಂದ್ರೆ ಖಾಲಿನ ಹಾಕೋ ಸರ್.
ಹೆಂಗೈತ್ರಿ?
ಅಣ್ಣ, ನಾವು ಪ್ರಮೋಷನ್ ಮಾಡ್ರ.
ಅವ್ರು ಏ, ಅಲ್ಲ ಅಲ್ಲ ಅಲ್ಲ, ಅಲ್ರಿ.
ಓ ಅಣ್ಣ, ಓಕೆ ತಗೋ, ನಾವ್ ಏನು
ಇಲ್ರಿ, ಅವ್ರು ಪಾಪ ಅವ್ರ ಏನಂತಾರ ಗೊತ್ತೇನ್ರಿ ಈಗ?
ಅಲ್ರಿ, ಈಗ ನಾವು ಅದ ಎಫೆಕ್ಟ್ ಬೀಳ್ಬಾರ್ದ.
ಅಂದ್ರೆ ಎಲ್ಲರಿಗೂ ಸಾಲ ಬೇಕಲ್ರಿ, ಹಿಂಗ ಇಲ್ಲ ಉಳಿದಿಲ್ಲ ಅಷ್ಟೇ.
ಅಲ್ರಿ, ಈಗ ನಾವ್ ನಾಲ್ಕು ಮಂದಿ
ಇರ್ಲಿ ತೋರಿ, ಹೋಗ್ಲಿ ಬಿಡ್ರಿ.
ಆಯ್ತು ಅವ್ರ, ಆಯ್ತು.
ನಾ ಏನ್ ಒಂದ್ ಗುಲಾಬ್ ಜಾಮೂನ್ ಗಿತ್ತಿರದ ಬಂದಿರಲಿಲ್ಲ.
ಈಗ ನೀವು ಕರೆಕ್ಟ್ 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 ಇರ್ಲಿ ಇರ್ಲಿ ತೋರಿ, ಕುಂದರಿ ಕುಂದರಿ, ಇರ್ಲಿ ಇರ್ಲಿ.
ಅವನ್ ಮಾಡ್ಬೇಡ್ರಿ ನೀವು ಅನ್ನಾರ.
ಇರ್ಲಿ ಕುಂದರಿ, ಇರ್ಲಿ ಕುಂದರಿ.
ಕುಂದರಿ.
ಒಂದ ಒಂದ ಗುಲಾಬ್ ಜಾಮೂನ್ ತಿಂದ್ರಿ, ಮತ್ತೊಂದ್ಸಲ ತಿನ್ಬೇಡ್ರಿ. ಹಾ.
ಈಗ ಹೆಂಗೈತ್ರಿ ಮತ್ತ? ಚಲೋ ಐತಿಲ್ರಿ? ಬದುಕಿರಿಲ್ರಿ?
ಆ ಕಡೆ ತಿಂದಿಲ್ರಿ.
ಇರ್ಲಿ, ಎಲ್ಲ ಒಂದರಿ ಅವ.
ಎಲ್ಲ ಒಂದ ಅಲ್ರಿ ಅವ?
ಎಲ್ಲ ಒಂದ ಗುಲಾಬ್ ಜಾಮೂನ್ ರೀ.
ಬದುಕಿ ಬದುಕಿ.
ಹಾ, ಅಷ್ಟೇ ರೀ.
ಅದು ಬಿಳೇದ್ರಿ?
ಸಾಕ್ಷಿ ಅದಾನ್ ಬದ್ಕ.
ಬಿಳೇದ ಅದು ಬಿಳೇದ.
ಅದು ಬಿಳೇದ್ ಬೇರೆ ರೀ, ಅದು ಹಂಗ artificial ಅದು.
ಬಿಳೇದ್ ಇರ್ಲಿ ಅಲ್ಲ, ಬಿಳೇದ್ ಹಂಗ
ಅದು ಗುಲಾಬ್ ಜಾಮೂನ್, ಬಿಳೆ ಗುಲಾಬ್ ಜಾಮೂನ್.
ಇಲ್ಲ ಇಲ್ಲ ಇಲ್ಲ, ಅದನ್ನ ಬರೀ ಇದಕ್ಕೆ ಅಷ್ಟೇ
ಎಲ್ಲ ಒಂದ ರೀ ಅಣ್ಣ. ಗುಲಾಬ್ ಜಾಮೂನ್ is ಗುಲಾಬ್ ಜಾಮೂನ್.
ಸೈಡ್ ಎಫೆಕ್ಟ್ ಏನಾಗಲ್ಲಲ್ರಿ?
ಇಲ್ಲ ಇಲ್ಲ, ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಏನಿಲ್ಲ, ಕೂದ್ಲು ಅದಾವಲ್ರಿ.
ಅಲ್ಲ, ಕಣ್ಣು ಹೋಗುದು, ಕೂದಲು.
ತಡ್ರಿ, ಕಣ್ ಕಾಣತಾವ ಇವು ಎಷ್ಟು?
ಯಾಕ ಮೂರ್ ಕಣ ಕಾಣತ್ತ, ಇನ್ನೊಂದ್ ತಿಂದ್ ನೋಡಿ ಅಲ್ರಿ.
ಕರೆಕ್ಟ್, ಮೂರು ಹಿಡ್ದಾರ ನೋಡ್ರಿ, ಮೂರು ಹಿಡ್ದಿರಲ್ಲ ಕರೆಕ್ಟ್, ಮೂರು ಹಿಡ್ದಿರಿ, ಮೂರು ಹಿಡ್ದಿರಿ, ಮೂರು ಹಿಡ್ದಾರ.
ಕರೆಕ್ಟ್ ಐತಿ. ಹಾ, ಆಯ್ತು, ಓಕೆ.
ಈಗ ಓಕೆ, ಸ್ಟಾರ್ಟ್.
ಮೊದಲು ಮೊದಲು ಯಾರಿಗೆ ಕರೆದು ಬಿಡು ನಿಮಗೆ?
ಸವಿತಾ ಅವ್ರನ್ನ ಕರೀನು.
ಅವ್ರಿಗೆ ಕರೀನ್ ಫಸ್ಟ್, ಅವರಿಂದ ಸ್ಟಾರ್ಟ್ ಮಾಡಿ.
ನಿಂಗೇನಾದ್ರು ಬೇರೆ ಐತಿ?
ಇಲ್ಲ ಇಲ್ಲ, ತ ನಡೀತೈತಿ. ಯಾರಾದ್ರೂ ಏನಿಲ್ಲ, ಒಂದು ಅವ್ರವ್ರ ಪ್ರೊಫೈಲ್ನೇ ಹಾಕೋತಾರ ಅವ್ರು ಅಷ್ಟೇ, ನಮಗೇನಿಲ್ಲ. ಹಾಂ.
ಸವಿತಾ.
ಕರಿ.
ಸವಿತಾ ಅವ್ರೆ, ಮೊದ್ಲು ನೀವು ಮಾಡ್ಬಿಡ್ತೀರಾ?
ಯಪ್ಪ, ಚಲೋ ಆತ್ ಬಿಡ್ರಿ ಮೇಡಮ್. ನನ್ಗೆ ಫಸ್ಟ್ ಕರ್ದಿದ್ದಕ್ಕೆ. ಯಾಕೆ ಹೇಳ್ರಿ, ನನ್ನ ಗಂಡ ಕುಡ್ದು ಭಾಳ ಗಲಾಟೆ ಮಾಡ್ತಾನ, ಹೊಡೆದ ಬಿಡ್ತಾನ. ಮತ್ತು ನಾ ಜಲ್ದಿ ಹೋಗ್ಲಿಲ್ಲ ಅಂದ್ರೆ ಪಟ ಪಟ ನಾನು ಪ್ರಮೋಷನ್ ಮಾಡಿ ಜಲ್ದಿ ಹೋಗ್ಬಿಡ್ತೀನಿ ರೀ.
ಬರ್ರಿ ಬರ್ರಿ, ನಮಗೂ ಹೋಗಿ ಮದ್ವೆ ಜಲ್ದಿ. ಬರ್ರಿ ಬರ್ರಿ, ನೀವು ಬರ್ರಿ ಮೇಡಮ್.
ಬರ್ರಿ ಬರ್ರಿ.
ಅಲ್ಲ, ಒನ್ ಒನ್ ಫೋರ್ಗೆ ನೀವು ಕಾಲ್ ಮಾಡ್ಬೇಕಿಲ್ರಿ ನಿಮ್ ಮಕ್ಕಳ ಸಹಾಯ ಕೇಂದ್ರ ಐತಲ್ಲ.
ಇರ್ಲಿ ಇರ್ಲಿ ಇರ್ಲಿ, ತಡ್ರಿ ಈಗ ಅವ್ರ್ದು.
ಏ, ಇರ್ಲಿ ಬಿಡ್ರಿ, ಅದು ನಮ್ಮ ಪರ್ಸನಲ್ ವಿಷಯ.
ತರ್ರಿ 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 ತರ್ರಿ. ಓಕೆ, ಸೆಟ್ ಇದೆ ನೋಡಿ.
ಸ್ಟಾರ್ಟಾ?
ಸ್ಟಾರ್ಟ್ ಮಾಡುವ.
ಹಾ, ಸ್ಟಾರ್ಟ್ ಮಾಡಿ ಸಾಹೇಬ್, ನಾವು ಸ್ಟಾರ್ಟ್ ಮಾಡಿ, ಜಲ್ದಿ ಮಾಡ.
ಇರಪ್ಪ, ಮಾಡ್ತೀನಿ ಇರ್ರಿ ಒಂದು.
ನಮ್ಮ ಬದಂಗ್ ಸ್ಟಾರ್ಟ್ ಮಾಡ್ಬೇಕು ನಾವು. ಸ್ಟಾರ್ಟ್ ಮಾಡ್ರೆ ಮಾಡ್ಬೇಕು ಜಲ್ದಿ.
ಬ್ಯಾಂಕ್ ಎತ್ಲಿ.
ನಮ್ಮ ಟೈಮ್ ಇರ್ತಾರ, ಹೋಗ್ಬೇಕು ನಾವನಾರ.
ನಿಮ್ಕಿಂತ ಮೊದಲು ನಾ ಹೋಗ್ಬೇಕ್ರಿ, ನಮ್ದು ರಿಸೆಪ್ಷನ್ ಐತಿ.
ಹತ್ತು ಸಲ ಸ್ಟಾರ್ಟ್ ಸ್ಟಾರ್ಟ್ ಅಂದ್ರೆ ಎದಕ್ ಕರ್ಸ್ಬೇಕ್ರಿ ಅಂತವ್ರನ್ನ?
ಇರ್ಲಿ ರೀ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ತಡ್ರಿ.
ಏ, ಯಾಕ್ರಿ, ನಾವು ಮಾಡ್ತೀವಿಲ್ಲ, ನೀವು ಸುಮ್ಮನೆ ಕುಂದ್ರಿ.
ಮಾಡ್ರಿ ಅಲ್ರಿ, ಹತ್ತು ಸಲ ಹಂಗ ಸ್ಟಾರ್ಟ್ ಸ್ಟಾರ್ಟ್ ಅಂದ್ರ ಏನ್ ಇಂಜನ್ ಇದು ಸ್ಟಾರ್ಟ್ ಮಾಡಕ?
ನೋಡು, ನೀವು ಹೆಂಗ್ ಮಾಡ್ತೀರಿ ಅಂತ ಹೇಳಿ ತಡ್ರಿ ಒಂದ್ ನಿಮಿಷ.
ಕುಂದ್ರಿ.
ಮಾಡ್ತಾರ್ ತಡ್ರಿ ಅವ್ರು.
ಸರಿ, ಸ್ಟಾರ್ಟಾ?
ಯಾಕ ಎಷ್ಟ್ ಸಲ ಸ್ಟಾರ್ಟ್ ರೀ?
ಏ, ಹೇಳ್ತೀರಿಲ್ರಿ ಅವ್ರಿಗೆ.
ಮೂರ್ ಮೂರ್ ಸಲ, ನಾಲ್ಕು ಸಲ ಸ್ಟಾರ್ಟ್.
ನೀ ಮಾಡಿ.
ಮಾಡಿ ಮಾಡಿ.
ಓಕೆ, ಸ್ಟಾರ್ಟಾ?
ಒಲ್ಲೆ ಒಲೋರಿ ಪಕಡ.
ಬರ್ರಿ ಬರ್ರಿ ಬರ್ರಿ, ಇರ್ಲಿ ಬರ್ರಿ.
ಬರ್ರಿ ಬರ್ರಿ.
ಐತಿಲ್ರಿ, ಎಷ್ಟ್ ಸಲ ಹಂಗ ಮೂರ್ ಮೂರ್.
ಮೇಡಮ್, ಸ್ಟಾರ್ಟ್ ನೀವು ಸ್ಟಾರ್ಟ್ ಮಾಡ್ಬಿಡ್ರಿ.
ಮತ್ ನಾ ಆಕ್ಷನ್ ಒಳಗೆ ಇರ್ಬೇಕಲ್ರಿ, ಅದಕ್ಕೆ ಹೇಳಿದೆ.
ಹಾಗಾದ್ರೆ ಬೆಂಕಿ ಹತ್ಲಿ ಪಟ್ಟು ಇದು ಮಾಡ್ರಿ, ಏನು ಐತಿ. ಓಕೆ, ಸ್ಟಾರ್ಟ್ ಮಾಡೋಣ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ಚೋಟು.
ರೀಲ್ಸ್ ಅಲ್ಲಿ ಇದೆ ಗುಲಾಬ್ ಜಾಮೂನ್ ತಿನ್ನೋದು, ಅದನ್ನ ಮಾಡ್ಬೇಕ.
ಮಾಡ್ತಾರ ಮಾಡ್ತಾರ.
ಮಾಡಾಕತ್ತೀವ್ರಿ, ತಡ್ರಿ, ನೀವು ಸ್ವಲ್ಪ ಸುಮ್ಮನೆ ಕೂತ್ರಿ.
ನೋಡ್ರಿ ಇಲ್ಲಿ ಒಂದ್ ನಿಮಿಷ. ಮಾತೇಶ್ ಸರ, ಒಂದ್ ನಿಮಿಷ ಅವ್ರಿಗೆ ಮಾಡಾಕ್ ಬಿಟ್ಬಿಡ್ರಿ.
ಮಾಡಿ.
ನೀವು ಮತ್ತೆ ಹಿಂಗ್ ಲ್ಯಾಗ್ ಮಾಡಿದ್ರಿ ಅಂದ್ರ ಅವ್ರ ಇನ್ನು ಮತ್ತೆ ಮೂರ್ ನಾಲ್ಕು ನಿಮಿಷ ಲೇಟ್ ಆಕೈತಿ.
ಎಲ್ಲಾರು ಮಾಡಿ.
ಎಲ್ಲಾರು ಮತ್ ಮುಂದ್ ಕೆಲ್ಸ ಅದಾರ.
ಮಾಡಿ ಮಾಡಿ ಮಾಡಿ.
ಅಲ್ಲ, ಹಿಂಗ್ ಮಾತಾಡುವಾಗ ಅಡ್ಡಡ್ ಮಾತಾಡಿದ್ರೆ ನಾವ್ ಹೆಂಗಂತ ಮಾಡೋದು ಹೇಳ್ರಿ?
ಆಯ್ತು.
ಅಲ್ಲ, ಹೇಳ್ರಿ ಅವ್ರಿಗೆ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ. ಮಧ್ಯೆ ಮಧ್ಯೆ ಮಾತಾಡಿದ್ರೆ ನಾವ್ ಹೆಂಗ್ ಮಾಡೋಣ ಹೇಳ್ರಿ?
ಇರ್ತವ್ರಿ ಇರ್ತವ್ರಿ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ಚೋಟು. ಏನಪ್ಪಾ ವಿಷಯ ಅಂತಂದ್ರೆ, ಇಲ್ಲಿ ಯಾಕೆ ಈಕಿ ಜಾಮೂನ್ ಇಟ್ಕೊಂಡು ಮುಂದೆ ನಿಂತಾಳ ಅಂತಂದ್ರೆ, ಜಾಮೂನ್ ನೋಡಿದ್ರೆ ಭಯ ನೀರು ಬರಾಕತ್ತವ್ರಿ. ಯಾಕಪ್ಪ ಅಂತಂದ್ರ ಈಗ ಮನೆ ಒಳಗೆ ಜಗಳ ಮಾಡಿ ಸುಸ್ತಾಗಿ ಕುಂತಿರ್ತೀರಿ, ಏನಾದರೂ ಸ್ವೀಟ್ ತಿನ್ಬೇಕು ಅಂತ ಅನಿಸ್ದಾಗ ಜಗಳ ಮಾಡೀವಿ ಸ್ವೀಟ್ ತಿನ್ನೋದು ಹೆಂಗಂತಂದ ಅನ್ಕೊಂತೀರಿ.
ಏ ಹುಚ್ಚಿ, ಜಗಳ ಆಡಿದ್ರೆ ಕೋಟಿಗೆ ಹೋಗ್ತಾರ, ಸ್ವೀಟ್ ತಿಂತಾರನ?
ಹೇಳ್ರಿ ಸರ್ ಅವ್ರು.
ಏ ಎಂತಾರ ಕಡೆ ಮಾಡಿಸ್ತೀರಿ?
ನೀ ಬಾಡ್ ಬಾ ಇಲ್ಲಿ, ನೀ ಮಾಡುವಾಗ ಹೇಳ್ತೇನೆ ನಾನು ನಿನಗೆ.
ತೋರಿ ಮೇಡಮ್, ಮಾಡಿ ಮಾಡಿ.
ಆಯಿತು. ಏನಪ್ಪ ವಿಷಯ ಅಂತಂದರೆ, ಈಗ ಮಕ್ಕಳು ಎಕ್ಸಾಮಲ್ಲಿ ಪಾಸ್ ಆಗಿರ್ತಾರೆ ಅಂದ್ಕೊಳ್ಳಿ. ಪಾಸ್ ಆದಮೇಲೆ ಖುಷಿಯನ್ನು ಹಂಚ್ಕೋಬೇಕಾಗಿರ್ತೈತಿ. ಖುಷಿನ ಹಂಚ್ಕೋಬೇಕಾದ್ರೆ ಈ ಥರ ಜಾಮೂನ್ನ ತಗೊಂಡು
ತಿನ್ನಾಕ ಹೇಳಿದ್ರಿ ಆಕಿಗೆ? ಅಲ್ರಿ, ಹಿಂಗ್ ಹಿಂಗ್ ತೋ ಮೊದ್ಲೇ ತೋರ್ಸಕ್ ಬ್ಯಾಡ್ರಿ ಹಿಂಗ.
ಸರ.
ಕಂಡಾರ ಇಲ್ಲಿ ನೋಡ, ತಿಂದ ಬಿಟ್ಟತ್ ನೋಡಿದು.
ಪ್ರಮೋಷನ್.
ಹಿಂಗ ತಿಂದ ಬಿಟ್ಟಾರ, ತಿನ್ನೋದೈತಾರಿ ಅನ್ನಾರ.
ಈಗ ತಿಂದು ತೋರ್ಸಿದ್ರ
ಅಲ್ರಿ, ಮೊದ್ಲೇಕ ಅದನ್ನ ತೋರ್ಸಿ ಹಿಂಗ್ ಮಾಡಿ.
ಇರ್ಲಿ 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 ಇರ್ಲಿ.
ಮೊದ್ಲೇಕ ಹಿಂಗ್ ಮಾಡಿ ಆಮೇಲೆ ತಿಂದ ಬಿಡ್ತಾರ ನೋಡ್ರಿ.
ಅಲ್ರಿ, ಈಗ ನಿಮ್ದು ಬೇರೆ.
ಅಲ್ರಿ, ತಿಂದ ಹಂಗ ತಿಂದ್ರ ನಾವ್ ಹಿಂದಾರ ಏನ್ ಮಾಡ್ಬೇಕವಿ?
ಅಂದ್ರೆ
ಅಲ್ಲವೇ, ನಾವ್ ಹಿಂದಾರ ಏನ್ ಮಾಡ್ಬೇಕು ಹೇಳ? ಹಂಗ ತಗೊಂಡ್ ತಿಂದ ಬಿಟ್ಟೆ ಅದನ್ನ.
ಪ್ರಮೋಷನ್ ಅಂದ್ರೆ ಹೆಂಗ್ ಮಾಡೋರು ನೀವು?
ಮನೆ ಹಂಗಲ್ಲ, ಹಿಂಗ್ ತಗದ್ ಹಿಂಗ್ ತೋರ್ಸ್ಬೇಕು ನೋಡಿ ಸರ್, ಹಿಂಗ್ ಮಾಡಿ ಹಿಂಗ್ ಮಾಡಿ ಒಮ್ಮಗ್ಲೆ ತಿಂತಾರನ?
ಕಂಟೆಂಟ್ ಕ್ರಿಯೇಟರ್ ಆಗಿ ನೀವು ಹಿಂಗ ಅಲ್ಲ ಅಲ್ಲ ಅಲ್ಲ, ಅದು ನಿಮ್ ಕ್ರಿಯೇಟಿವಿಟಿ. ಅಲ್ಲ ಅಲ್ಲ, ಅದು ನಿಮ್ ಕ್ರಿಯೇಟಿವಿಟಿ, ನನ್ನ ಕ್ರಿಯೇಟಿವಿಟಿ.
ಅದು ಒಂದ ಗುಲಾಬ್ ಜಾಮೂನ್ ಏನ್ ಐತಿಲ್ಲ ಅದು.
ನೀವು ಅವ್ರದ್ದು ಕಟ್ ಬರತ್ತೀರಿ.
ಏ,
ಏನ್ರಿ ಇದು ಸರ್? ನಾವು
ಸರ್ ಬೇಡ ಬಿಡ್ರಿ ಸರ್, ನಾವು ಒಲ್ಲೆ ಆಗಲ್ಲ ಬಿಡ್ರಿ, ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ ಸರ್, ನಾ- ದಯವಿಟ್ಟು ನಾನು ಈ ತರ ಆದ್ರೆ ನಮ್ಗೆ ಅವಮಾನ ಆದ್ರೆ ನಮ್ಗೆ ಸಹಿಸ್ಕೊಳಕ್ಕಾಗಲ್ಲ.
ಏ.
ಆಯ್ತು ಸರ್, ಆಗಲ್ಲ ಬಿಡಿ.
ಅವಮಾನ ಅಂತ ಅಲ್ಲ.
ನೀವೆಲ್ಲ ಹಂಗೆಲ್ಲ
ಅಲ್ಲ ಅವ್ರು
ಅಲ್ಲ ಅಲ್ಲ.
ಹಂಗೆಲ್ಲ ಮಾಡಬಾರ್ದ್ರಿ.
ಅವಮಾನ ಅಂತ ಹಂಗಲ್ಲ, ಅವಮಾನ ಹೆಂಗಾಗತ್ತೆ? ಗುಲಾಬ್ ಜಾಮೂನ್ ತಿನ್ಲ ಮತ್ತ ಅವಮಾನ ಅಂತ.
ಅಲ್ಲ ಸರ್, ನೀವು ಅಟೆಂಡ್ ಬಂದ್ರೆ ಹೆಂಗ್ ಸರ್ ಇದು?
ಇಲ್ಲ, ಅಲ್ಲ.
ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಇನ್ನೊಬ್ಬ ಕಂಟೆಂಟ್ ಕ್ರಿಯೇಟರ್ ಅವಮಾನ ಮಾಡ್ತೀರ ಅಂದ್ರೆ ಇದು ತಪ್ಪಾಗುತ್ತೆ.
ಮುಕ್ ಹೋಗಿ ಇನ್ನೊಂದು ಮುಕ್ಕ ಇವ.
ನಾವ್ ಒಂದ್ಸಲ ತೋರ್ಸ್ತೇನ್ರಿ, ಹೆಂಗ ಅವ್ರು ಮಾಡೋದು, ಹೆಂಗ ಮಾಡೋದು ಅಂತ ತೋರ್ಸ್ತೇನ್ರಿ.
ಬ್ಯಾಡ ತೋರಿ ಸರ್.
ನೀವು ವಿಡಿಯೋ ಅಷ್ಟ ಮಾಡ್ರಿ ಸಾಕು, ಅವ್ರು ಅವರೆಲ್ಲ ಮಾಡ್ತಾರೆ.
ಏನ್ ಐತಿ ಇದು? ಸಾಕ್ ಸಾಕ್ ಮಾಡಿ.
ಓಕೆ.
ಮಾಂತೇಶ್ವರ ಹಿಂಗ್ ಮಾಡಿದ್ರೆ ಹೆಂಗ್ರಿ?
ಓಕೆ, ಕುಂದ್ರಿ. ಮುಕ್ ಇನ್ನೊಂದು ಮುಕ್ಕ ಐತ.
ಏ ಒಂದ್ ನಿಮಿಷ ತಡ್ರಿಪ್ಪ, ಒಂದ್ ನಿಮಿಷ ನೋಡೋಣ.
ಆಯ್ತು, ಈ ಥರ ತಿಂದು ಖುಷಿಯನ್ನ ಆರಾಮಾಗಿ ಖುಷಿ ಖುಷಿಯಿಂದ ಇರ್ಬೋದು, ಹಂಚ್ಕೋಬಹುದು. ಇನ್ನೊಂದು ಮೇನ್ ಮುಖ್ಯವಾದ ಕಾ ಈ ವಿಷಯ ಏನಪ್ಪ ಅಂತಂದ್ರೆ, ಈಗ ಅತಿ ಕುಳ್ಳುವಾಗಿರ್ತಾರೆ, ಗಿಡ್ಕಿರ್ತಾರೆ, ಅವರು ಹೆಂಗೆ ಎತ್ತರ ಆಗ್ಬೇಕು, ಎತ್ತರ ಹೆಂಗೆ ಆಗ್ಬೇಕು ಅಂತಂದು ಭಾಳ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಸಿಂಪಲ್, ಅದು ಏನಿಲ್ಲ, ಎಸ್ ಆರ್ ಏನದು S R gulab jamun brand ambassador ಇದ್ದಾರೆ ಎಸ್ ಆರ್ ಅಂತ. ಈ ಬ್ರ್ಯಾಂಡನ್ನು ಆಲ್ ಓವರ್ ಇಂಡಿಯಾ ಒಳಗೆ ಪಬ್ಲಿಷ್ ಮಾಡೋಣ. ಈ ಸ್ವೀಟನ್ನು ನೀವು ತಿನ್ನಿ, ಎತ್ತರ ಆಗಿ.
ಏ ಮೊದಲು ನೀ ತಿನ್ನ, ನೀ ತಿನ್ನ ಮೊದಲು ಎತ್ತರ ಆಗ.
ಬರ್ರಿ ಮೇಡಮ್, ಬರ್ರಿ ಬರ್ರಿ.
ಮುಗಿತನಕ್ಕಿದೆ, ಕುಂದ್ರ ಬರ್ರಿ ಈ ಕಡೆ.
ನೀ ಬಾ ಇವತ್ತು, ಈಗ ನೀ ನೀ ಬಾ, ನಿನ್ನ ಇವತ್ತು ಏನ್ ಮಾಡ್ತೀನಿ ಹೇಳು.
ಕುಂದ್ರ ಬಾ ಇಲ್ಲಿ.
ನೀವೆಲ್ಲ ಹಿಂಗ ಮಾಡಿದ್ರೆ ಪೇಮೆಂಟ್ ಕೊಡುದಿಲ್ಲ ನೋಡ್ರಿ.
ಆಯ್ತಾಯ್ತು.
ಅಲ್ರಿ, ಎದಕ್ಕೆ ಸುಮ್ಮನೆ ಎಲ್ಲಾನು ಒಂದೇ ಸರಿ ಕರ್ಸ್ಬೇಕು ನೋಡಿ, ಇದು ಎಷ್ಟು ಪ್ರಾಬ್ಲಮ್ ಆಗತೈತಿ.
ಇರ್ಲಿ ಇರ್ಲಿ ತೋ, ಈಗ ಏನ್ ಮಾಡೋದು, ಕರೆಸ್ಬಿಟ್ಟು ಏನು ಮಾಡಕ್ ಬರಂಗಿಲ್ಲ. ಈಗ ನೆಕ್ಸ್ಟ್ ಅವ ಭಾಳ ಇದು ಮಾಡಕತ್ತಾನ.
ಅವ್ರನ್ನ ಕರ್ಸ್ಬಿಡ್ರಿ ಫಸ್ಟ್, ಅವ್ರನ್ನ.
ಅವ್ನ ಮುಗಿಸಿ ಕಳಿಸ್ಬಿಡೋಣಂತ. ಹಾ, ಅವ್ನ ಮುಗಿಸಿ ಕಳಿಸ್ಬಿಡೋಣ.
ಸರ್, ನಾ ಬರ್ಲಿ ಅಂದ್ರೆ ಸರ್?
ಇರ್ಲಿ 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 ರೀ, ಒಂದ್ ಎರಡ ನಿಮಿಷ ರೀ. ಇನ್ನು ಎರಡ ಎರಡ ಎರಡು ಇನ್ನು ಆರು ನಿಮಿಷ ಮುಗಿತು ನೋಡ್ರಿ. ಮಾಂತೇಶ್ವರ ನೀವ ಬಂದ್ಬಿಡ್ರಿ.
ಸರ್ ಸರ್ ನೀವ ಬಂದ್ಬಿಡ್ರಿ.
ಮಾಂತೇಶ್ವರ ಬಂದ್ಬಿಡ್ರಿ ನೀವು. ನಿಮ್ದ ನಿಮ್ದೊಂದು ಮುಗಿಸೇ ಬಿಡೋಣ, ಯಾಕಂದ್ರೆ ನಿಮ್ದು ಮುಗಿತಂದ್ರ ನಡಿತೈತಿ, ಸಮಾಧಾನ ಆಕೈತಲ್ಲ.
ಹಾ.
ಆರಾಮ್ ಆರಾಮ್ ಕುಂದ್ರಿ, ಮತ್ತೆ ಒಗದಿರಿ ಅದನ್ನ.
ಮಕ್ಕಕ್ಕೆ ಝೂಮ್ ಹಾಕ್ರಿ.
ಎಲ್ಲ ಹಾಕ್ತಾರ ತೋರಿ ಅವ್ರು.
ಯಾಕೆ ನನ್ನ ಫಾಲೋವರ್ಸ್ ಮಕ್ಕ ಕರೆಕ್ಟಾಗಿ ನೋಡಿದ್ರ ನಾನು ಅದೆಲ್ಲ ಕಡೆ ನೋಡ್ರಿ, ನಾನ್ ನೋಡ ಅವ್ರು ತಿಳ್ಕೊಂಗಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಆಲ್ ಓವರ್ ಅಂಡ ಇಂಡಿಯಾನ ಇದಾಕತ್ರಿ ಅದು.
ಹಾ, ಸ್ಟಾರ್ಟ್ ಮಾಡಿ ಸರ್.
ಮೈಕ್ ತೋರಿ.
ಅಯ್ಯ ಆಯ್ತು ಆಯ್ತು.
ಐತ್ರಿ.
ಆಯ್ತು ನೋಡ್ರಿ, ಸ್ಟಾರ್ಟ್ ಆಯ್ತು ನೋಡ್ರಿ.
ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ತಿಳಿಸೋದೇನೆಂದರೆ ಏ ಹಾ ಹ್ಞೂ.
ತೋ, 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 ತೋ. ನೀವೇ ನೀವು ಮಾಡಂಗ್ ಕಾಣಂಗಿಲ್ಲ ಬಿಡ್ರಿ, ನಿಮ್ಮನ್ನ ಕರ್ಸೀನಿ ನಾನೇ.
ಮಾಡಿ ಸರ್.
ಕ್ಯಾಮ್ರಾ ರೂಲ್ ಆಗತ್ತಲ್ರಿ.
ರೂಲ್ ಆತ್ ಸರ್.
ರೂಲ್ ಆಕೈತಿ, ಎಲ್ಲಾನು ಆಕೈತ್ರಿ.
ಕೆಲಸ
ನನ್ನೆಲ್ಲ ಪ್ರೀತಿಯ ಫಾಲೋವರ್ಸ್ಗೆ ತಿಳಿಸುವುದೇನೆಂದರೆ
ನಾಳೆ ಪುಣ್ಯತಿಥಿ ಇದೆ.
ಬ್ಯಾಂಕ್ ಹಾಕಿ ನೀವು ಏನು ಸರ ಯಾರನ್ನ ಕರೆಸಿದ್ರಿ
ಏನ್ ಕಾಡಾತೀರಿ? ಇರ್ಲಿ ಇರ್ಲಿ ಸರ್, ಒಂದ್
ಸರ್ ತೋರಿ ಇಲ್ಲಿ ರೋಲ್ ಆಗತ್ತನ್ರಿ. ಈ ಗುಲಾಬ್ ಜಾಮೂನ್, ಇದು ಗುಲಾಬ್ ಜಾಮೂನ ಅಲ್ಲ.
ಕಲ್ಲು.
ಅಲ್ಲ ಅಲ್ಲ ತಡಿ, ಬೇಕಾ ಪ್ರಮೋಷನ್ ಮಾಡೋದು ಸುಮ್ಮನೆ. ಇದು ಗುಲಾಬ್ ಜಾಮೂನ ಅಲ್ಲ, ಇದು ಶ್ರೀರಾಮಗೆ ಬೇಕಾದಂಥ ಸಂಜೀವನಿ ಪರ್ವತ ಹೊತ್ಕೊಂಬಂದಲ್ಲ, ಆ ಪರ್ವತದಿಂದ ಇದು ಇದು
ವೇದಾಂತ.
ಅದ್ರಾಗ ಪರ್ವತದಾಗ ಸಂಜೀವನಿ ಪರ್ವತ. ಯಾಕಂದ್ರೆ ಇದನ್ನ ತಿಂದ್ರೆ ಮನುಷ್ಯ ಬದುಕ್ತಾನ. ಎಪ್ಪತ್ತು ವರ್ಷದ ಮುದುಕಿಗೆ ಶುಗರ್ ಐತನ, ಇದನ್ನ ತಿನ್ನಸ್ರಿ ಚಟ್ ಅಂತ ಅಲ್ಲಲ್ಲ ಶುಗರ್ ಕ್ಲಿಯರ್ ಆಗತ್ತ.
ಅಂದ್ರೆ ಎಪ್ಪತ್ತು ವರ್ಷದ
ಅಷ್ಟು ಶುಗರ್ ಇರಂಗಿಲ್ರಿ, ನಮ್ ಶುಗರ್ ಸ್ವಲ್ಪ ಕಡಿಮೆ ಇರ್ತೈತಿ.
ಹಾ, ಇದು ಸಣ್ಣದ ಗುಂಡ ಇದ್ದಂಗೆ ಐತಿ. ಸಣ್ಣ ಹುಡುಗರು ಗಂಟ್ಲು ಸಣ್ಣ ಇರ್ತಾರ, ಗೊಳಕಂತ ಒಳಗೆ ಹೋಗ್ಬಿಡ್ತೈತಿ. ಅದಕ್ಕಾಗಿ ಮತ್ತೆ ಯಾಕೆ ಟೆನ್ಷನ್? ಆಲ್ ಓವರ್ ಕರ್ನಾಟಕ ಏನು ಹೇಳೋದಪ್ಪ ಅಂದ್ರೆ ಇದ್ರ ಅಂದ್ರೆ ಖತರ್ನಾಕ್ ಅಂದ್ರೆ ಖತರ್ನಾಕ್ ಐತಿ ಇದು. ಇದ್ರ ರುಚಿ ನೋಡ್ರಿ ನೀವು.
ಅದ್ ಹಿಡ್ಕೋರಿಗ ಅದ ತಿನ್ನುದ ಹೇಳ್ಕೊಡ್ರಿ ಹೆಂಗ್ ಲೈಕ್ ಹೆಂಗ ಏನಂತ.
ಇದು ಗುಲಾಬ್ ಜಾಮೂನ್ ತಿನ್ನೋದು ಹೆಂಗಂತ ಹೇಳ್ಕೊಡ್ತೇನೆ ನೋಡ್ರಿ
ಸ್ವಲ್ಪ ಸ್ವಲ್ಪ ತಡ್ ತಡ್ರಿ ಒಂದೇ ನಿಮಿಷ, ಸ್ವಲ್ಪ ಮುಂದ್ ಬರ್ರಿ ಅಣ್ಣ. ಸ್ವಲ್ಪ ಅದು ಜೂಮ್ ಜೂಮ್ ಹಾಕೋಣಂತ ಸ್ವಲ್ಪ ಮುಂದ್ ಬರ್ರಿ.
ಏನತ್ತ
ಇರ್ಲಿ ಇರ್ಲಿ ಇರ್ಲಿ, ಒಂದ್ ನಿಮಿಷ ಅಷ್ಟ. ಇಲ್ಲಿ ನೋಡ್ರಿ, ಇಲ್ಲ ಸೆಟ್ ಮಾಡ್ಕೋರಿ.
ಹ್ಮ್ ಹ್ಮ್ ಓಕೆ.
ಈಗ ನೋಡ್ರಿ. ಹಾ, ಈಗ ನೋಡ್ರಿ ಒಂದ್ ನಿಮಿಷ. ಅದ್ ನಿಮ್ದು ಬಟ್ ಮುಂದಿನ ಬಟ್ಟ ಸ್ವಲ್ಪ ಸೀದಾ ಮಾಡ್ರಿ. ಹಾ ಹಾ.
ಸ್ವಲ್ಪ ಜಾಮೂನ್ ಕಾಣ್ಬೇಕದು. ಹಾ ಹಾ, ಸ್ವಲ್ಪ ಕೆಳಗಿಡಿ ಕೆಳಗಿಡಿ ಕೆಳಗಡೆ. ಹಾ.
ಹಾ, ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಹಂಗಲ್ಲದ, ಸ್ವಲ್ಪ ತಳಗಿಡ್ರಿ, ನಿಮ್ ಬಾಯ್ ಕಾಣತಿಲ್ಲ. ಸ್ವಲ್ಪ ಸ್ವಲ್ಪ ತಡ್ರಿ, ಹ- ಹಂಗಲ್ರಿ ಅದು ಸ್ವಲ್ಪ ಒಂದ್ ನಿಮಿಷ ಅದ್ ತಳಗ್ ಸ್ವಲ್ಪ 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 ಮುಂದೆ.
ಕೆಳಗೆ.
ಹಾ, ಅಷ್ಟ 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 ಅಷ್ಟ.
ಹಂಗೆ ಇರಿ, ಹಂಗೆ ಇರಿ.
ಅಷ್ಟೇ ಅಷ್ಟೇ ರೀ, ಅಷ್ಟೇ ರೀ, ಅಷ್ಟೇ ರೀ. ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಅಷ್ಟೇ ಅಷ್ಟೇ ಅಷ್ಟೇ. ತಿನ್ಬೇಡ್ರಿ ತಿನ್ಬೇಡ್ರಿ.
ಸ್ವಲ್ಪ ದೂರ ಇಡ್ರಿ.
ಅಷ್ಟೇ ಲೈಕ್ ಹಂಗ ಸ್ವಲ್ಪ ಸ್ವಲ್ಪ ಅದ್ ಗುಲಾಬ್ ಜಾಮೂನ್ ಕಾಣಂಗಣ್ರಿ.
ಹಾ ಹಾ.
ಸ್ವಲ್ಪ ಗುಲಾಬ್ ಜಾಮೂನ್ ಕಾಣಲ್ದು, ಅದು ಎರಡು ಸೇಮ್ ಆಗ್ಬಿಟ್ಟಾವ.
ಇಲ್ಲ ರೀ, ನಿಮ್ ಕ- ಕೈನ ಕಾಣತೈತಿ, ಸ್ವಲ್ಪ ಗುಲಾಬ್ ಜಾಮೂನ್ ಕಾಣ್ಬೇಕು ನಮ್ಗ. ಹಾ.
ಹಾ, ಇಲ್ಲ ಬಿಳೆ ತೋತಿರ ನೀವು, ರಸಗುಲ್ಲ ತೋತಿರನ? ಏ, ನಾ ಏನ್ ಹೇಳಾತೀನಿ ಇನ್ನು ಇಲ್ಲಿ ತಗೋರಿ ಅಂತ ಹೇಳಾತೀನಿ. ಅದ್ ಹೆಂಗ್ ಆಗ್ಬಿಟ್ಟೈತೆ ಅಂದ್ರ ಅದು ಎರಡು ಸೇಮ್ ಆಗ್ಬಿಟ್ಟೈತಿ, ಕಾಣೋಲ್ದು ಗುಲಾಬ್ ಜಾಮೂನ.
ಶಟ್
ಕೈ ಕೈ ಮತ್ತ ಕೈ ಗುಲಾಬ್ ಜಾಮೂನು ಎರಡು ಸೇಮ್ ಆಗ್ಬಿಟ್ಟೈತ್ರಿ, ಅದು ಕಾಣವಲ್ತ.
ಹಿಟ ಆಗ್ಬಿಟ್ಟೈತಲ್ರಿ.
ಇನ್ನೊಂದ್ಸಲ ಇನ್ನೊಂದ್ಸಲ ಟ್ರೈ ಮಾಡೋಣ ತಡ್ರಿ.
ಅಲ್ಲಲ್ಲ, ಗುಲಾಬ್ ಜಾಮೂನ್ ಬೇಡ್ರಿ, ಸಾಕ್ರಿ, ನಡೀತೈತಿ. ಅದ್ರ ಸ್ವಲ್ಪ ನಾವೆಲ್ಲ ಎಡಿಟಿಂಗ್ ಮಾಡಿಸ್ತೇನೆ ತೋರಿ.
ಅಲ್ಲಿ ತೋರಿ, ಈಗ ಮೂರು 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 ಉಳ್ದು, ಇದೊಂದು ಮೂರು ಉಳ್ದ ತೋರಿ, ಕಡೆ ತೋರಿ.
ಹಾ ರೀ ಹಾ ರೀ.
ಕಡೆ ತೋರಿ.
ಆಯ್ತು ಆಯ್ತು.
ನಾ ಅದು ಇದು ಮಾಡಿಸ್ತೇನೆ ತೋರಿ. ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು ತೋರಿ. ಚಲೋ ಮಾಡಿರಿ ಒಟ್ಟ.
ಜಾಮೂನ್ ತಿನ್ಬೇಕಾಗಿತ್ತು ಅಂದ್ರೆ ಕರೆಕ್ಟ್ ಆಕೈತಿ ವಿಡಿಯೋ. ಆಯ್ತು ರೀ, ನೆಕ್ಸ್ಟ್ ಹೋಗ್ರಿ, ನೀವು ಹೋಗ್ತೀರಾ?
ನೆಕ್ಸ್ಟ್ ನಾ ಯಾರ್ದೈತಿರಿ?
ನೆಕ್ಸ್ಟ್ ನೆಕ್ಸ್ಟ್ ಅವ್ರಿಗೆ ನೆಕ್ಸ್ಟ್ ನೆಕ್ಸ್ಟ್ ಅವ್ರ ಚಾಕು ಕರ್ದು.
ನೀವೇ. ಹಾ, because Hindi ಅವ್ರದ್ದು ಆಗ್ತೈತಿ ಕಂಟಿನ್ಯೂಸ್.
ಹಿಂದಿ ಉರ್ದು.
ಚಾಕು ಅಂಕಲ್ ಅವ್ರಿಗೆ ಕರ್ ಚಾಕು ಬಂದ್ಬಿಡ್ರಿ.
ಹ್ಮ್.
ನೀವು ಸ್ವಲ್ಪ ಮಸ್ತ್ ಬೊಂಬಾಟ ಮಾಡಿ ಕೊಡ್ರಿಪ್ಪ. ಮಸ್ಕಿರಿ ಮಸ್ಕಿರಿ ತಿಂದು ಬಿಟ್ಟಾರ ಅವ್ರ.
ಹಾ, ಓಕೆ, ಸೆಟ್ ಐತೆ ನೋಡಿ.
ಕರೆಕ್ಟ್ ಐತಲ್ರಿ?
ಓಕೆ, ಸ್ಟಾರ್ಟ್.
ಏನಾಗ್ತೈತಿ ಮಸ್ಕಿರಿ ಮಸ್ಕಿರಿನ ತಿಂದು ಬಿಟ್ಟಾರ ಅವ್ರ, ಏನು ಮಾಡಕ್ ಬರಂಗಿಲ್ರಿ ಈಗ.
ಬರೋಬ್ಬರಿ ಇದೆಯಾ?
ನೀವು ಸ್ವಲ್ಪ
ಅದ್ರ ಬಗ್ಗೆ ಒಂದ್ ಸ್ವಲ್ಪ ನೀವಾದ್ರೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ರಿ, ಹೆಂಗೈತಿ ಟೇಸ್ಟ್ ಏನ್ ಅಂತ ಹೇಳಿ.
सुनियो भाइयों बहनों, सबको नमस्ते। आज गुलाब जामुन खाने का मूड है, इसके लिए एक प्रमोशन करने के लिए आया हूँ। देखते हैं इसका मज़ा कैसा है। आपको अच्छा लगेगा तो आप भी खाना। इसका नाम
S R
S R है।
ಏನ್ರಿ?
ओ सॉरी सॉरी, थोड़ा भूल गया था। एस आर इसका नाम है, ये कंपनी का।
S R sweets.
S R sweet gulab jamun.
ಬೆಂಕಿ ಹತ್ಲಿ ಅಂತಾರ ಕರ್ಸಿರಿ, ಹೆಸರ ಗೊತ್ತಿಲ್ಲ ಅವ್ರಿಗೆ ಕಂಪನಿ.
ಇರ್ಲಿ ಇಲ್ಲ, ಸ್ವಲ್ಪ ಅದ ಮರ್ತಿರ್ತಾರ ಒಂದೊಂದು ಇದು.
ಏ ಸುಮ್ಮನೆ ಮಲಗ್ರೆ.
ಹಾ ಹಾ, ತೋರ್ ತೋರ್ ತೋರ್.
ಅಲ್ರಿ, ಹಿಂದಿ ಒಳಗೆ ಎದಕ್ರಿ, ಹಿಂದಿ ಒಳಗೆ ಎದಕ್ ಕಳ್ಸಾತ್ರಿ ನೀವು?
ನಾ ಹೇಳೇವಲ್ರಿ, ಆಲ್ ಇಂಡಿಯಾ.
ನೀವು ಹೋಗಿ ಕುಂದರ್ರಿ, ನಿಮ್ಗೆ ಏನ್ ಕೆಲಸ ಮಾಡ್ರಿ ನೀವು?
ಆಲ್ ಇಂಡಿಯಾ.
ಹಿಂದಿ ಒಳಗೆ ಹೇಳಿದ್ರೆ ಯಾರು ನೋಡಂಗಿಲ್ರಿ ಇಲ್ಲಿ.
ಕೆಡ್ಸಿದ್ದಲ್ದ ಅವ್ರು.
ಏ ಸುಮ್ಮದರ್ರಿ.
ನಮಗ ಆಲ್ ಇಂಡಿಯಾ ಬೇಕ್ರಿ ಈಗ ನಮ್ ಕರ್ನಾಟಕ ನಮ್
ನಮ್ಮ ಹೋಗ್ತಾವ್ರಿಪ್ಪ. ನಮ್ ದೋಸ್ತ ಮುಂಬೈದಾಗ ಅದಾನ್ರಿ, ಅವ್ನು ನೋಡ್ತಾನ್ರಿ.
ಅವ ಒಬ್ಬನ ನೋಡೋದಲ್ರಿ, ಇವ್ರ ದುಡ್ಡು ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾವ್ರಿ.
ಪೂರಾ ಇಂಡಿಯಾ.
ಅಂತ ಹೇಳ್ಯಾರಿಲ್ರಿ.
ಈಗ ನೀವು ಕರ್ನಾಟಕದ ರತ್ನಗಳು ಆಯ್ತ್ರಿ, ಈಗ ಮತ್ ಬೇರೆ ಇಂಡಿಯಾದಾಗೆಲ್ಲ ಬೇಕಲ್ಲ ನಮಗ.
ಬೇಕ್ ಬೇಡ್ರಿ ಮತ್ತೆ.
ಬಹುತ್ ದೂರ್ ಜಾತಾ.
ಹೌದು ಜಾತಾ ಬೈಟ್ರಿ ಬಾಬಾ, ಬೈಟ್ ತು.
ಮಹಾರಾಷ್ಟ್ರಕ್ಕೂ ಜಾತಾ.
ಎಲ್ಲಾ ಕಡೆನೂ ಜಾತಾ.
ಪಂಜಾಬ್.
सब सब जाता, सब जाता, बैठ.
ಎಲ್ಲಾ ಕಡೆ ಹೋಗ್ತಾರೆ.
कहाँ से बुला लगे जी सर इसको?
ಏ, ಇರ್ಲಿ ತೋರಿ ಸರ್, ನಡೀತೈತಿ.
ಅಲ್ಲ, ಕಂಟೆಂಟ್ ಕ್ರಿಯೇಟರ್ ಆಗಿ ಇನ್ನೊಬ್ಬ ಕಂಟೆಂಟ್ ಕ್ರಿಯೇಟರ್.
ಏ ನೀವೇನ್ ಹೇಳ್ತೀರಿ ಬಿಡ್ರಿ, ಗಿಡ್ಡ ಇದಾರ ಅಲ್ಲ, ಗಿಡ್ಡ ಇದಾರ ಉದ್ದ ಉದ್ದ ಆಗಕಂತ ನೀವು ಉದ್ದ
ನೀವೇನ್ ಹೇಳ್ತೀರಿ? ದೊಡ್ಡ ಹೆಸರು.
ಏ ಸುಮ್ಮನರು.
ಉದ್ದಾರಿ.
ಹಿಂಗ್ ಇಟ್ಕೊಂಡು ಮೂಗ್ನಾಗ
ನೋಡ್ರಿ ಇಲ್ಲಿ, ಈಗ ಹಿಂದಿ ಮಾಡ್ ಮೂಗ ತಿಂತಾರ ಯಾರು?
ಯಪ್ಪ, ಬಾಯಲ್ಲಿ ತಿಂತಾರೆ.
ನೀವ್ ಹೇಳತ್ತಿದ್ರಲ್ಲ ಹಿಂಗ್ ಹಿಡ್ಕೊಂಡು ಇದನ್ನ ಹಿಂಗ್ ಇಲ್ಲಿ ಒಯ್ಬೇಕು, ಹಿಂಗ್ ತಗೋಬೇಕು, ಹಂಗ ಮೂಗ್ನಾಗ ಹಾಕೋಬೇಕಂತ ಹೇಳಿ.
ಸರ್ ಇವ್ರು ಯಾರು ಕರ್ಕೊಂಡ್ ಬಂದ್ರಿ? ನಮ್ ರಗಡೆ ಆಗೈತ್ರಿ ಇವ್ರ ಸಂಬಂಧ. ಒಂದು ಟೈಮ್ ಆಗೈತೆ ಸರ್, ಎಂಗೇಜ್ಮೆಂಟ್ ಐತೆ ಸಾಯಂಕಾಲ ಫಂಕ್ಷನ್.
ಎಂಗೇಜ್ಮೆಂಟ್ ಊಟ ಇರ್ತದ.
ಏ ಕುದುರ.
ಏ ಊಟ ತಿನ್ನೋದು.
ಹಿಂಗ್ ಮಾಡಿ ಐದ್ ಗುಲಾಬ್ ಜಾಮೂನ್ ಖಾಲಿ
ಹೆಂಗ್ ಕೇಳ್ತಿ ಅಂತಾಗ ಇರುವ ಮೂರು
ಆಯ್ತ್ ಟೈಮ್ ಆಯ್ತ್ ಸರ್, ನಾವು ಹೋಗ್ ಬಡ ಬಡ.
ए भैया जरा चुप बैठ बा.
ಮಾಡ್ರಿ ಮಾಡ್ರಿ ಸರ್, ಮಾಡ್ರಿ.
ಏ ತೋರಿ ಸರ್.
ಕರೋ ಜಿ ತುಮ್ ಕ್ಯಾ
हाँ भैया.
ಕರೋ ಕರೋ ಇವ ಇವ್ರಿಗೆ.
ಹಿಂದಿ ಅರ್ಧ ಹಿಂದಿ.
जरा ए चुप बैठ रे बाबा.
ಈಗ ನಿಮ್ದು ನಿಮ್ದು ಆಗೈತಿ. ನೀವ ಒಂದ್ ಹತ್ತು ನಿಮಿಷ ನಿಂತ್ರ ಪೇಮೆಂಟ್ ಇದಾಕೈತಿ, ಇಲ್ಲ ಅಂದ್ರ ನೋಡ್ರಿ ಮತ್ತೆ ಹೆಂಗ.
ಐದ್ ನಿಮಿಷ ಮುಗೀತು.
ಒಂದ್ ಹತ್ತು ನಿಮಿಷ ತಡ್ರಿ.
ನಿಮ್ಮಿಂದ ಏನಾದ್ರೂ ನಮ್ ಪೇಮೆಂಟ್ ಏನಾದ್ರು ಕಟ್ ಆಗ್ಬೇಕು ಅವಾಗ ಹೇಳ್ತೀನಿ.
ಏ ಎಷ್ಟು ಎರಡ್ನೂರು ರೂಪಾಯಿ ನಿನಗೆ? ಮುನ್ನೂರ?
ನಿನಗೆ ಎರಡ್ನೂರ ಐವತ್ತು.
ए भैया.
ಎಲ್ಲ ಆಧಾರ್ ಕಾರ್ಡ್ ಬಂದ್ಬಿಡ ಬಸ್ಸಿಗೆ ಬಸ್ ಚಾರ್ಜ್ ಕೊಡಂಗಿಲ್ಲ ಇವ್ರು.
ಇಬ್ರು ಪೇಮೆಂಟ್ ಕೊಡುದಿಲ್ಲ ನೋಡ್ರಿ ನಾ.
ಆಧಾರ್ ಕಾರ್ಡ್ ಬಂದ್ಬಿಡ.
ಇವ್ರೇ ಅವ್ರ.
सर पहले खा के ट्रायल देखता हूँ, तब बोलता हूँ.
आप भी खाते सर?
सर फिर देखना पड़ेगा नहीं.
चलो चलो.
कैसा है, कुछ साइड इफेक्ट के बारे में तभी ना बात किए कि नहीं ये लोग.
ತೋರ್ ತೋರ್.
ಮಾಡಿ ಖಾಲಿ ಮಾಡಿಲ್ಲ.
ತೋರ್ ತೋರ್ ಸುದ್ದ ತೋರ್ ಬಾಳೆ ಬಟ್ಲಾನ್ ದೇವಸ್ಥಾನ ನೋಡ್ರಿ.
आ,
ಏನ್ ಮಾಡ್ತಾರನ್ರಿಪ್ಪ ನೋಡೋಣ ತಡ್ರಿ.
What promotion ಯಾರು?
ಹಾಂ ಸರ್, ಬೆಂಕಿ ಹತ್ಲಿ ಇಂಥ ಪ್ರಮೋಷನ್ ನಾನು ನೋಡಿಲ್ಲ ಬಿಡು.
ರೀ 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 ಬರ್ತಾತೀನ್ರಿ, ಏನ್
ಸರ್
ಅಲ್ರಿ.
ಮಾಡತ್ತೀರಿ?
ಅಲ್ರಿ, ಜಾಸ್ತಿ ಶುಗರ್ ಗೀರ್ ಆಕೈತಂತ ಅದನ್ನು ಹೇಳ್ರಿ. ಹಾಂ
ನೆಕ್ಸ್ಟ್ ನೀವು ಬೆಳೆ ತಿನ್ಬಿಡ್ರಿ.
ಅಲ್ಲ, ಅದೇ ಸೀನ್ ಐತಿ ಮತ್ತೆ.
क्या भाई बहुत मस्त बनाए, देखो कौन बनाया जी?
ಹೆಂಗೈತಿ ಸರ?
ए, एकदम सुपर है।
ಹೆಂಗೈತಿ?
ಏ ಅವನ ಹಿಂದಿ ನಾನ ಮಾತಾಡಿ ಮೂರ್ ತಿಂತಿದ್ದಲ್ರಿಪ್ಪ.
ए,
ಏ ಇರ್ಲಿ ತೋರಿ ಅದು ಎಲ್ಲ.
ಹಿಂದಿ ಮಾತ್ರ ನನಗೇನು ಗೊತ್ತ್ರಿ? ಕನ್ನಡ ಅಂತೇಳಿ ಒಂದೊಂದು ನಾ ತಿನ್ನಿ.
एक मिनट एक मिनट एक मिनट, ए
ಏ ಹಂಗಲ್ಲ,
ಹಿಂದಿ ಮೇರಾ ಹಿಂದಿ
भैया,
ನಿಮಗೂ ಐತ್ ತೋರಿಪ್ಪ, ನೀವು ತೊಗೊಂಬಿಡ್ರಿ.
ಹಿಂದಿ ಮೇರಾ ಕೋ ಆತೆ, ಹಿಂದಿ ಹಮ್ಕೋ ಆತೆ,
ಹಾ ನೀವು ತೋರಿ.
ಹಾಂ
ಹಾ
ए
ಹಿಂದಿ ಬಾತ್ ಕರೆಂಗೆ ಮೇ ಮಿ ತೂ ಖಾತೆ ತೀನ್ ಖಾತೆ.
ಏ ತೀನ್ ಖಾತೆ ಬೆಂಕಿ
ಸರ್ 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 ನೀವು
ತೀನ್
ಹತ್ಲಿ,
एक मिनट,
ಕಾತಿ ಬೆಂಕಿ ಹತ್ಲಿ ಹತ್ತಿರ ಕುಂದ್ರಿ ಅಲ್ಲಿ.
वन
ತೀನ್ ಖಾತೆ ಅಂತೀವಿ, ತೀನ್ ಖಾತೆ
ಸರ ಏನ್ರಿ ಅವ್ರ ಒಂದ್ ತಿಂದಾರಂತೇಳಿ ನಾ ಅನ್ನತ್ತೀನಿ, ನೀವು ನೋಡ್ರಿ ಮೂರ್ ಮೂರ್
क्या जी ना
ಸರ್.
सर, उसका टेस्ट
ತಿಂದ್ಬಿಟ್ರಲ್ರಿ ಒಮ್ಮೆ.
ತೀನ್ ಖಾತೆ ತೀನ್ ಖಾತೆ ಅಂತ ಬ್ಯಾಂಕ್ ಪಾಸ್ಬುಕ್ ಮಾಡಕ್ ಬಂದಾರ ಅಂತ ಕೇಳ್ರಿ ಅವ್ರು, ತೀನ್ ಖಾತೆ ಅಂತ.
बहुत मस्त है इसीलिए।
ಮಾಂತೇಶ್ ಅವ್ರ ನಿಮ್ದು
ಸರ್ ಸ್ವಲ್ಪ ಒಂದ್ ನಿಮಿಷ ಸುಮ್
ए भैया
ಒಂದ,
ಕುಂದ್ರಿ.
ಏನ್ರಿ?
ನಿಮ್ದು ಒಂದ, ಅದು ನಿಮಗ್ ಒಂದ.
सर जरा सर को
ಒಂದ
ಹೇಳ್ ಹೇಳ್.
सर इसमें का जो शरबत भी है देखो बहुत मस्त है।
ಒಂದ ನಿಮಗ್ ಒಂದ. ಏ ಎಲ್ಲ
ये लोग को क्या पता गुलाब जामुन खाए, इसको पी को देखता हूँ।
ಹಾಂ ತೋರ್ ತೋರ್
ಹ್ಮ್ ಸರ ಅನ್ಸ್ರಿ ಹಂದಿಗತೆ.
आ,
ಸುದ್ದ ತೋ ನಕ್ಕ ನಕ್ಕಪ್ಪ ಬಾಟ್ಲಿ ಗಿಲ್ಲ ಎಲ್ಲ ಮಾಡ ಪ್ರಮೋಷನ್
ಅಣ್ಣ ಗ್ಲಾಸ್ ಅದ, ಅದನ್ನ ಗ್ಲಾಸ್ ತಿನ್ನೋದು ಐತನ? ತಿಂದ್ಬಿಡ್ರಿ, ಗ್ಲಾಸ್ ತಿಂದ್ಬಿಡ್ರಿ ಅದನ್ನ ಹೇಳ್ತಾನೆ.
ये कहाँ से लेगा जी सर इसको?
ಏ ಸರ ನೀವು ಪ್ರಮೋಷನ್ ಮಾಡಕ್ ಸರ ನಾ ಅಂತೂ ಯಾರಿಗೂ ಪೇಮೆಂಟ್
ಪ್ರಮೋಷನ್ ಬಂದಿದ್ದಿಲ್ಲ ತಿನ್ನಕಲ್ಲ.
ये चेक करना कि नहीं जी?
ಕೊಡುದಿಲ್ಲ. ಇಲ್ಲಿ ನೋಡ್ರಿ, ನೀವು ಪ್ರಮೋಷನ್ ಮಾಡಿದಕ್ ನೀವು ನೀವು ಗುಲಾಬ್
ಮೂರ ನೋಡಿ ಉಳ್ದ ನೋಡಿ.
ಸರ ಬರ್ರಿ ಆಯ್ತು ಸರ ಸರ ಪ್ರಮೋಷನ್ ಹೆಂಗೆ ಮಾಡೋದು ನಾ ತೋರಿಸ್ಕೊಡ್ತೀನಿ
ಜಾಮೂನ್ ತಿಂದಿರಿ, ನಾ ಇದನ್ನ ಹೇಳ್ಬಾರ್ದು ಮತ್.
ಇಲ್ಲ
ए वन निमिष नहीं रे भैया,
ಸರ.
ಇಲ್ಲ ಇಲ್ಲ ಬೇಡ ಬೇಡ,
ಇಲ್ಲ
कालो में
ಬಿಡ್ರಿ, ಅವ್ರು ಇನ್ನೊಂದ್ ಕಳಿಸ್ಬಿಡ.
ಇಲ್ಲ ಇಲ್ಲ ಇಲ್ರಿ ಸರ, ಸರ್ ಹೇಳ್ತೀನಿ.
हो गया क्या सर मेरा?
ಹಾಂ ಹೋಯಲು ಹೋಯಲು ಹೋಯಲು.
रखता हूँ देखो,
ये वन तो लेके जाओ, प्रमोशन करो जाओ.
ಬರ್ರಿ ಬರ್ರಿ, ಇರ್ಲಿ ಇರ್ಲಿ ತೋರಿ, ಇರ್ಲಿ ತೋರಿ,
वो नहीं आता लियो जी वो खाने
क्या बात करते जी
ಬರ್ರಿ. ಟೈಮ್ ಇಲ್ರಿ ಸರ, ಈಗ
सर को
तुम्हें ಸರ.
ನಿಮಗ್ ನಿಮಗ್ ಟೈಮ್ ಇಲ್ರಿ ಎಲ್ಲಿ ಹೋಗಾಕ?
ಪ್ರಮೋಷನ್ ಹೆಂಗೆ ಮಾಡೋದು ನಾ ತೋರಿಸ್ತೇನೆ ನೋಡ್ರಿ, ಇವ್ರೇನು
ಬರ್ರಿ ಬರ್ರಿ
ಏನ್ ತೋರಿಸ್ತಾರ?
ತೋರಿಸ್ತಾರ್ರಿ?
ನೀವೆಷ್ಟ
ರೀ ಇವ್ರು ಪ್ರಮೋಷನ್ ಮಾಡಿದ್ರೆ ವಿಡಿಯೋ ಯಾರು ಮಾಡ್ತಾರ?
ಏ
ಮತ್ತೇನ್ ಮಾಡ್ಬೇಕೀಗ? ಅವ್ರು ಎಲ್ಲಾರ್ಗು ಹೇಳ್ಕೊಡೋದಾಗೈತ್ ಬರೇ.
ವಿಡಿಯೋ ಬರ್ರಿ ಸುಲ್ತಾನ್ ಭಾಯ್, ವಿಡಿಯೋ ಮಾಡಿ ಬರ್ರಿ.
ಸುಮ್ಮನೆ ಕರ್ಸಿವ್ ನಾವು, ಸುಮ್ನೆ ಒಂದ್ ಎರಡು ಬ್ಯಾನರ್
नहीं करन
ಹಾಂ ರಗಡಾಗೈತಿ
ಹಾಕಿಸಿ ಎಲ್ಲಾ ಕಡೆ ಅನಿಸಿದ್ರ ಆಕೈತಿ.
क्या जी?
ಎಂತಾರ್ ಕರ್ಸಿರ್ರಿ
ಇರ್ಲಿ ಇರ್ಲಿ ಬಿಡ್ರಿ,
ಈಗ ನೋಡ್ರಿ ಪ್ರಮೋಷನ್ ನೋಡ್ರಿ, ಹೇಳ್ತಾನೆ ತೋರಿಸ್ತಾನ.
ಮಾಡ್ರಿಪ್ಪ. ನಿಮ್ದೊಂದು ನೋಡಿ, ಎಲ್ಲಾರ್ದು ನೋಡಿ, ನಿಮ್ದೊಂದ್ ಏನೈತಿ ನೋಡೇ ಬಿಡೋಣ ಎಲ್ಲಾರು.
हाँ
ಹಾಂ ತೋರಿದ್ರಿ.
ಹಾ
One two start.
Okay, ನಾನು ನಿಮ್ಮ ಪ್ರೀತಿ ರಾಮ್.
ನಾ ಏನ್ ಮಾಡ್ಬೇಕು ಅದಕ್ಕೆ? ನಾವೇನ್ ಮಾಡ್ಬೇಕು?
ಏ
ಸರ ಬರ್ರಿ ಸರ.
ಸರಿ, ಅವರು
ನೀವು ಯಾವ್ರಿ?
ಅಲ್ಲ ನಾವೇನ್ ಮಾಡ್ಬೇಕ್ರಿ?
ಅಲ್ಲ
ಅಲ್ರಿ.
ಈ ಪ್ರೀತಿ ರಾಮ ಅಂತ ಗುಲಾಬ್ ಜಾಮೂನ್ ತಿನ್ನಕ್ ಬಂದಿಲ್ಲ.
ಪ್ರಮೋಷನ್ ಮಾಡತ್ತಾರ
ಏ ಕುಂದ್ರು ಅಮರೇ, ನೀ ಇಷ್ಟ ಮಾಡಿ ಏನು ಮಾಡಿ ನೋಡಿಲ್ಲ ನಾನು.
ತಡ್ರಿ, ಹಂಗ್ಯಾಕ್ ಮಾಡತ್ತೀರಿ?
ಏ ಎಂತೆಂಥವ್ರು ಕರ್ಸಿರಿ ಮೇಡಮ್ಮ?
ಇರ್ಲಿ ಇರ್ಲಿ ತೋರಿ ಸರ್, ಮಾಡ್ರಿ.
ಸರ್ ಸುಮ್ ಕುಂದ್ರಿ ಒಂದ್ ಹತ್ತು ನಿಮಿಷ.
ಏನ್ ಮಾಡಕ್ ಬರೋದಿಲ್ರಿ ಈಗ.
ಯಾಕ್ರಿ ಹಂಗ ಯಾಕೆ ಮಾಡ್ತೀರಿ?
ಸುಮ್ಮ ಕುಂದ್ರಿ, ನೀವು ಮಾಡ್ಬೇಕಾರೆ ನಾವು ಏನ್ರ ನೀವು ಇಷ್ಟ
ए
ಇರ್ಲಿ ತೋರಿ, ಮಾಡ್ರಿ ಸರ್,
ಮಾಡತ್ತೀನಿ.
ಮಾಡ್ರಿ, ನೀವು ಮಾಡ್ರಿ,
ಮಾಡ್ರಿ. ಬಟ್ ಟೈಮ್
ಓಕೆ ಓಕೆ ಆಯ್ತು ಆಯ್ತು ರೀ.
ನೀವು ಮಾಡ್ರಿ.
ಆಗೈತೆ ನಮ್ದು. ಇನ್ನ ಮತ್ ಪ್ರಮೋಷನ್ ಬೇಡ ಅಂತ ಎದ್ದು ಹೊಂಟ್ ಬಿಡವ್ ನೋಡ್ರಿ.
ಓಕೆ ಬ್ಯಾಡ ತೋರಿ, ಕಂಟ್ರೋಲ್. ನಾನು ನಿಮ್ಮ ಪ್ರೀತಿ ರಾಮ್. ನಿಮಗೆ ತಿಳಿಸೋದೇನಂತಂದ್ರೆ ರೀ, ಗುಲಾಬ್ ಜಾಮೂನ್ ಎಸ್ ಆರ್ ಗುಲಾಬ್ ಜಾಮೂನ್ ಎಲ್ಲರಿಗೂ ಓವರ್ಟೇಕ್ ಮಾಡಿ ಸೈಡ್ ಹೊಡೆದು ಬಂದದ್ರಿ. ಅಂಥ ಗುಲಾಬ್ ಜಾಮೂನ್ ಐತ್ರಿ, ಜಬರ್ದಸ್ತ್ ಗುಲಾಬ್ ಜಾಮೂನ್. ಈಗಾಗಲೇ ಆಲ್ ಓವರ್ ಕರ್ನಾಟಕದಾಗ ನಂಬರ್ ಒನ್ದಾಗ ಮೇಲೆ ಕೂತೈತಿ.
ಮತ್ತೆ ಯಾಕೆ ಪ್ರಮೋಷನ್ ಮಾಡ್ಬೇಕ್ರಿ ಹಂಗಿದ್ರೆ?
ತಡ್ರಿ,
ಸರ್
ಏ
ಅಲ್ಲ ರೀ,
ಸರ ಸರ ಅಲ್ರಿ, ಆಲ್ ಓವರ್ ಕರ್ನಾಟಕ ಆಗೈತ್ರಿ, ಆಲ್ ಓವರ್ ಇಂಡಿಯಾ ಆಗ್ಬೇಕೀಗ.
ತಡ್ರಿ ಸರ್, ನೀವು ಏನ್ ಅಡ್ಡಾಡ್ ಬರಾತ್ತೀರಿ?
ಯಾ ಚಿಪ್ಪಾಡಿ ಕರ್ಕೊಂಬಂದಿರಿ ನೀವು?
ಹಿಂಗಾಗೆ ಮೂರ್ ಗಂಟೆ ಮುಗಿಯುದು, ಈಗ ಐದ್ ಗಂಟೆ ಆಗಾಕ್ ಬಂತ್ರಿ.
ಆಯ್ತು ತಗೋರಿ, ಓಕೆ.
ರೀ ಸರ್ ನೀವು.
ನಾ ನಿಮ್ಮ ಪ್ರೀತಿ ರಾಮ್. ನಿಮ್ಗೆ ತಿಳಿಸೋದೇನಂತಂದ್ರೆ ಆಲ್ ಓವರ್ ಕರ್ನಾಟಕದ ನಂಬರ್ ಒನ್ ಮೆರೆಗತ್ತಿ, ಆಲ್ ಓವರ್ ಇಂಡಿಯಾದಾಗ ಮೆರಿಬೇಕು ನಮ್ಮ ಎಸ್ ಆರ್ ಜಾಮೂನ್ ಅಂತ ಅದ್ಭುತವಾದಂಥ ಜಾಮೂನ್. ಸಹ ಕಲರ್ ವೆರೈಟಿ ವೆರೈಟಿ ನೋಡ್ರಿದ ಇವು ಜಾಮೂನ್ ಅದ ಇದ್ರ ಕಂಪ್ನಿ ಒಳಗೆ ಇದು ಎಸ್ ಆರ್ ರಸಗುಲ್ಲ. ರಸಗುಲ್ಲ ಅಂದ್ರೆ ಫೇಮಸ್, ಅದ್ರ ತಕ್ಕಾನು ಜಾಮೂನು ಫೇಮಸ್. ಇನ್ನೇನಪ್ಪ, ಈ ರಸಗುಲ್ಲ ತಿನ್ನೋದ್ರೊಳಗು ಸೈದ್ರೊಳಗು ತಿನ್ನೋದ್ರೊಳಗೆ ಭಾಳ ಅದ್ಭುತವಾದಂಥ ಐತ್ರಿ. ಹೆಂಗೆ ತಿನ್ಬೇಕನ್ನೋದು ತೋರಿಸ್ಕೊಡ್ತೀನಿ ನೋಡ್ರಿ.
ಹಂಗ ತಿನ್ಲಾರ್ದಂಗ ಉಣ್ಲಾರ್ದಂಗ ದೊಡ್ಡ ಆಗಿರ್ತಾರ ಮನುಷ್ಯರು. ಅಲ್ರಿ, ಎದ್ರಲ್ಲೇ ತಿಂತೀರಿ ನೀವು? ಬಾಳೆ ತಿಂತೀರಿ ಅಲ್ರಿ, ಇವರು ಬಾಳೆ ತಿಂತಾರ, ಬಾಳೆ ತಿಂತಾರ ಅಲ್ಲಿ ಇವರು ಬಾಳೆ ತಿಂತಾರ. ಹೆಂಗ್ ತಿನ್ನೋದು?
ನೀ ಯಾ ತುಕಡೆ ಆದಿ ಹೋ ಮರ, ಕುಂದ್ರ ಹೋಗಿ ಹೋಗಿ.
ಹೆಂಗ್ ತಿನ್ನೋದು?
ನೋಡ್ರಿ, ರಸಗುಲ್ಲ ಭಾಳ ಪ್ರೀತಿಯಿಂದ ತಿನ್ಬೇಕ್ರಿ. ಇಷ್ಟು ಪ್ರೀತಿ ಅಂದ್ರೆ ಯಾರಿಗೂ ತಿಳಿಬಾರ್ದು, ಹಂಗೆ ತಿನ್ಬೇಕ್ರಿ. ಫಸ್ಟ್ ನೋಡ್ರಿ, ರಸಗುಲ್ಲ ಹಿಂಗೆ ಹಿಡಿಬೇಕು ಎರಡು ಬಟ್ನಾಗ, ನಾಲ್ಗೆ ಸಮೇತ ತೊಗೋಬೇಕ್ರಿ. ತಗೋರಿ ನೋಡ್ರಿ, ನಾಲ್ಗೆ ಹೊರಗೆ ತೆಗಿಬೇಕ್ರಿ.
ಏ ಯಾಕ್ರಿ ಅಣ್ಣ, ಏನಾತ್ರಿ?
ಹೊಡ್ರಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ.
ಈ ಪಾಯಿಂಟ್ ಈ ಟೈಪ್ ಅರ್ಥ ಆಯ್ತ್ರಿ? ಹಿಂಗೆ ಸರ್ ಪ್ರಮೋಷನ್ ಮಾಡೋದು.
Correct correct.
ಅಲ್ರಿ, ಇವ್ರ ಮಸ್ತ್ ಮಾಡಿದ್ರಲ್ಲ, ಸುಮ್ಮನೆ ನಾಲ್ಕು ನಾಲ್ಕು ಜನ ಕರ್ಸಿದ್ರಿ.
ಏ ಅವ್ರು ಮೂರ್ ಮೂರ್ ತಿಂದಾರ, ಇವ್ರು ಒಂದ ತಿಂದ್ ಮಾಡ್ಯಾರ. ಈಗ ಏನ್ ಮಾಡೋಣ, ಅವ್ರು ಯಾರ್ದು ಹಾಕೋದು ಬೇಡ, ಇವ್ರದ್ದು ಅಷ್ಟೇ ಅಕ್ಸೆಪ್ಟ್ ಮಾಡ್ಬಿಡೋಣ.
ಅಷ್ಟೇ ಮಾಡ್ಬಿಡು.
ಇವ್ರಿಗೆ ಡಬಲ್ ಪೇಮೆಂಟ್ ಕೊಟ್ಟು ಕಳ್ಸಿಬಿಡೋಣ, ಕ್ಯಾಮ್ರಾ ಅದ ಮತ್ತೆ ಪ್ರಮೋಷನ್ ಮಾಡಿ.
ಅಷ್ಟೇ.
Thanks thanks ರೀ.
ಎಸ್ ಎಸ್
ನಮಸ್ಕಾರ.
ನಮಸ್ತೆ.
ಭಾಳ ಚಲೋ ಆಗೈತಿ.
ಇಂಥವ್ರು ಕರ್ಸು ಬದಿ ನಾಲ್ಕು ನಾಲ್ಕು ಮಂದಿ ಒಟ್ಟ ಕರ್ಸ್ಬೇಡ್ರಿ ಬೆಂಕಿ ಎತ್ತಿ.
ಹೌದೌದು.
ಅವರು ಒಬ್ರಿಗೊಬ್ರು ಆಗೋದಿಲ್ರಿ, ಕಚ್ಚಾಡ್ತಾವ, ಕಾವ್ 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 ಮಾಡ್ತಾವ.
ಹೆಂಗ್ ಗೊತ್ತಾತ್ರಿ?
ಸರ್, ಇದ್ರಾಗ ಕೆಲಸ ವೃತ್ತಿಪರ ಇದೆ ನೀವು.
ವಿಡಿಯೋ ಮಾಡ್ಕೊಂಡು ನೋಡ್ಬಿಟ್ಟಾರೆಲ್ಲ.
ವಿಡಿಯೋಗ್ರಾಫರ್. ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ನಮ್ದು ಕೆಲಸ.
ಟೈಮ್ ಇಲ್ರಿ, ಹೋಗ್ಬೇಕು ನಾನು.
ಎಲ್ಲಿ ಹೋಗ್ರಿ ನೀವು?
ಹೋಗ್ರಿ, ನಿಮ್ಗೆ ಯಾರು ನಿಲ್ಲ ಅಂದಿಲ್ಲ.
ಪೇಮೆಂಟ್ ರೀ.
ತಿಂದ್ರಲ್ಲ ಮೂರು ರಸಗುಲ್ಲ.
ಮೂರ್ ಮೂರ್ ರಸಗುಲ್ಲ, ಮೂರ್ ಮೂರ್ ಗುಲಾಬ್.
ಮೂರು ರಸಗುಲ್ಲ ತಿಂದ್ರೆ ಮತ್ತೆ ಉಳಿತು.
ಮತ್ ನೀವ್ ಮಾಡಾಕ ಬಿಡಾತಿಲ್ರಿ ಯಾರಿಗೂ. ಈಗ ಆಗೋದಾಗೈತಿ ಎಲ್ಲ, ಈಗ ಎಲ್ಲಾರ್ಗೂ ಕರೀಸ್ಬಿಟ್ಟು ಈಗ ಮತ್ ಲಾಸ್ಟ್ ಅವ್ರಿಗೊಬ್ರು ಮಾಡ್ಲಾರ್ದ ಕಳಿಸಿ ಬೇಜಾರಾಕೈತಿ. ಹೆಂಗಿದ್ರು ಪೇಮೆಂಟ್ ಕೊಡೋದು, ಪೇಮೆಂಟ್ ಕೊಡಂಗಿಲ್ಲ ಅಂತ ಅಷ್ಟೇ. ಅವ್ರಿಗೊಬ್ರು ಇನ್ನೊಬ್ರು ಲಾಸ್ಟ್ ರೀ, ಅವ್ರದೊಂದು ಮುಗಿತ ಮುಗಿಸ್ಬಿಡು.
ಸರ ಆದ್ರೆ ಎಲ್ಲ ಆತನ್ರಿ. ಹೇಳಾಕತ್ತೇನ್ರಿ ನಾ ಸಾಯಂಕಾಲ ಹೋಗ್ಬೇಕಂತೇಳಿ.
ಎರಡ್ ನಿಮಿಷ ರೀ, ಸಾರಿ.
ಬಂದ್ಬಿಡ್ರಿ ಮೇಡಮ್.
ಬರ್ರಿ ಬರ್ರಿ, ನೀವು ಒಬ್ರು ಮಾಡ್ಬಿಡ್ರಿ.
ಹೋರಿ, ನಾನು ನೆನಸ್ಕೊಂಡ್ ಮಾಡ್ರಿ.
ನಿಮ್ ನೆನೆಸ್ಕೊಂಡ್ ಮಾಡಿದ್ರೆ ನಾನು ಹೊಡ್ಸ್ಕೊಂಡ್ ಬರ್ತೀನಿ ರೀ.
ಮಾತ್ರ ಕರೆಕ್ಟ್ ಗೊತ್ತ್ರಿ ಮೇಡಮ್, ಕರೆಕ್ಟ್ ಮಾತಾಡಿ ನೋಡ್ರಿ. ಕುಂದ್ರಿ ಕುಂದ್ರಿ ಸರ್, ನೀವು ಹೋಗ್ರಿ, ನಿಮಿಷ ಕುಂದ್ರಿ.
నమస్తే, నా పేరు రాణి. ఆ, మీకు ఎస్ఆర్ జామున్ కావాలంటే ఇది వచ్చి మీరు ఒకసారి ట్రై చేయండి. టేస్ట్ మాత్రం బాగుంది. మీకు పెళ్ళికి, ఎంగేజ్మెంట్కి ఏ ఫంక్షన్ ఉంటేనూ మీరు డెలివరీ చేస్తారు. జామున్ మాత్రం బాగుంది. నేను ఒకసారి ట్రై చేసి మీకు చూపిస్తా.
కంపెనీలో ಏನಮ್ಮ ನೇಮು?
టేస్ట్ మాత్రం బాగుంది. ఒకసారి వచ్చి ట్రై చేయండి. ఎస్ఆర్ పేరు.
ಈಗ ಅವ್ರಿಗೆ ಪೇಮೆಂಟ್ ಒಂದು ಕೊಟ್ಬಿಡೋಣ.
ಏನು ಪೇಮೆಂಟ್ ಕೊಟ್ಬಿಡು, ಯಾರು ಏನು
ಓ ಹಂಗೆ ನನ್ನ ಮತ್ತೆ ಇದನ್ನ ಇಲ್ಲೇ ಹಿಂಗೆ ಡಬ್ಬ ಹಾಕಿ ಹೋಗ್ತಾರ ಅವ್ರು ಮಾಡಿದ್ದೆಲ್ಲ. ಬೇಡ, ಪೇಮೆಂಟ್ ಕೊಟ್ಬಿಡೋಣ. ಮಾಂತೇಶ್ ಸರ ಬರ್ರಿ ಮಾಂತೇಶ್. ಈಗ ನಿಮಗೆ ಮಾತು ಮಾತಾಡಿದ್ವಿ, ನೀವೆಲ್ಲ ಕೆಡಿಸ್ಬಿಟ್ಟಿರಿ ಮಾಂತೇಶ್ ಸರ. ಈಗ ಹೆಂಗಂದ್ರೆ ಈಗ ಒಂದು ನಿಮಿಷ. ಈಗ ಮತ್ತೆ ನೀವು ಮಾತಾಡಿದ್ದು ಎಷ್ಟು ಮಾತಾಡಿದ್ದೀರಿ ಮಾಂತೇಶ್?
ಎರಡು ಸಾವಿರ ಅಂದಿದ್ರು ನೋಡ್ರಿ.
ಹಾಂ ರೀ, ಎರಡು ಸಾವಿರ.
ಎರಡು ಸಾವಿರ ಅಂದಿದ್ರು. ಹಾಂ, ಯಾಕ್ರಿ ಇದ್ರ
ನಮ್ದೊಂದು ಕೊಟ್ಬಿಡ್ರಿ ಸರ್.
ಎಲ್ಲ ಕೆಡಿಸ್ಬಿಟ್ಟಿರಿ ನೀವು.
ಒಂದು ಸಾವಿರ ಕೊಡ್ರಿ.
ಏ ಬೇಡ.
ಎಲ್ಲ ಕಡೆ ಹಾಕು.
ಮತ್ತೆ ಕೊಡ್ತೇನೆ.
ಕೊಲ್ಯಾಬ್ ಹಾಕತ್ತೇನು ಪೇಜಿ ಕೊಲ್ಯಾಬ್.
ಅಲ್ಲ, ಮತ್ತೆ
ಅದು ವ್ಯೂಸ್ ಹೆಂಗ್ ಹೋಗ್ತದೆ ಅದ್ರ ಮೇಲೆ.
ಸರ್ ನಮ್ದು ಕೊಟ್ಬಿಡ್ರಿ.
ಒಂದ್ ಸಾ- ಕೊಲ್ಯಾಬ್
ಕೊಟ್ಬಿಟ್ಟು ನಿಮ್ದು ಕೊಡ್ತೇನೆ. ಅಲ್ರಿ, ಹಂಗೆ ಇದು ಮಾಡಬಾರ್ದ್ರಿ. ತಗೋರಿ.
ಅದೇ ಎಲ್ಲ ಎಲ್ಲ ಕಡೆ
ಕಂಡಿಲ್ಲ ಮರ, ಹೆಂಗೆ ಮಾಡಕತ್ತಿ?
ನೋಡ್ರಿ, ನೀವು ಎಲ್ಲೇ ಹೋಗ್ರಿ, ಬಟ್ ಯಾರಿಗೂ ಹಿಂಗೆ ಕಾಡಿಸ್ಬೇಡಿ. ಹಾಂ ಮಾಡ್ಸಿ.
ಎಷ್ಟು ಗೊತ್ತಾಗ
ಇವ್ರ ಸರ ನಿಮ್ದು ಎಷ್ಟು ಮಾತಾಡಿದ್ರು?
ನಮ್ದು ಕ್ಯಾಮ್ರಾದ ಮತ್ತು ವಿಡಿಯೋದ ಎರಡು ಕೂಡಿ ಐದು ಸಾವಿರ, ಅದೊಂದು ಪ್ಲಸ್ ಅದೊಂದು ಎರಡು ಏಳು ಸಾವಿರ ರೂಪಾಯಿ ಐತಿ ನಿಮ್ದು.
ಯಾವ್ದು ಏಳು ಸಾವಿರ?
ಅಲ್ರಿ, ವಿಡಿಯೋ ಹಂಗೆ ಐತ್ರಿ. ನೋಡಿದ್ರಿ ನೀವು ಎಷ್ಟು ಗಂಟೆ ಕಳ್ಸಿರಿ? ಮುಂಜಾನೆ ಆರು ಗಂಟೆಗೆ ಬಂದ್ರೆ ಬೆಂಕಿ ಐತ್ಲಿ, ಅವ್ರು ಹನ್ನೊಂದು ಗಂಟೆಗೆ ಬಂದಾರೆ. ನಿಮ್ಗೆ ಎಲ್ಲ ಕಳಿಸ್ತಾರೆ. ಈಗ ಪ್ರಮೋಟ್ ಮಾಡ್ರಿ ಎಂತ ಪ್ರಮೋಟ್
ನೋಡ್ ತಗೋರಿ, ನೋಡ್ ತಗೋರಿ. ಏ, ಮೂರ್ ಸಾವಿರ ಕೊಡು ಸಾಕು.
ಆರು ಸಾವಿರ ರೂಪಾಯಿ ಕೊಟ್ಟೆ ನೋಡಿ ತಗೊಂಡ್ರಿ.
ಏ ಆರು ಸಾವಿರ ಹಾಕೊಟ್ಟಿನಿ.
ಅವ್ರ ಪಾಪ ಅವ್ರ ಪ್ರಮೋಷನ್ ಅವ್ರ ಅವ್ರದ್ದು ಫೇಮಸ್ ಆಗೈತಿ.
ಪೇಜ್ ಐತೇನ್ರಿ?
ಅವ್ರದ್ದು ಫೇಮಸ್ ಆಗೈತಿ.
ನಿಮ್ಮ ಪ್ರೀತಿ ರಾಮ್ ಚಾನಲ್
ಅದಕ್ಕೆ ಏನು ಮಾಡೋಣ್ರಿ, ಅದನ್ನ ಕೊಲಾಬ್ ಮಾಡ್ಬಿಡೋಣ. ಎಲ್ಲಾರ್ಕಿನ್ನ ನಿಮ್ದ ಬೆಸ್ಟ್ ಆಗೈತಿ.
ಮಾಡ್ರಿ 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 ಮಾಡ್ರಿ.
ಹಾಂ ರೀ. ಹಾಂ ರೀ, ಅಷ್ಟು ಮಾಡೋಣ ಅಂತವ್ರಿ. ಈಗ ಇವ್ರು
ದಯವಿಟ್ಟು ಅದನ್ನ ಇನ್ನೊಂದ್ಸಲ ಅವ್ರು ಕರೆಸ್ಬೇಡ್ರಿಪ್ಪ. ಏನು ಬರೀ ಜಾಮೂನ್ ತಿನ್ನಕ್ ಅಲ್ರಿ, ಆ ಬೆಂಕಿ ಐತ್ಲಿ, ಅವ್ರು ನೀವು ಒಂದ್ ಗಚ್ಚಿ ಮೂರು ತಿಂದಾರಿ, ಮೂರು ತಿಂದಾರೆ.
ಇಲ್ರಿ, ಈಗ ಅದಕ್ಕೆ ನಾ ಅನ್ನತ್ತೀನಲ್ರಿ ಈಗ. ಇರ್ಲಿ ಇರ್ಲಿ ಬಿಡ್ರಿ ಈಗ. ತೋರಿ.
ಹಾಂ, thank you sir, ಬರ್ತೀನಿ ರೀ.
ಹಾಂ ರೀ.
ಕನ್ಫ್ಯೂಸ್ ಆಗತ್ತೀರೇನ್ರಿ ಸರ್?
ತೋರಿ. ಅಲ್ಲ, ಹಿಡ್ಕೊಂಡ್ರೆ ಹಿಡ್ಕೊರಿ. ತೋರಿ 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 ತೋರಿ. ಎಷ್ಟಾತ್ರಿ?
ಆರು ಅದು ರೀ.
ಆರು ಅಂದ್ರೆ ಎಷ್ಟು ರೀ?
ಮೂರು.
ಮೂರು ಆರು ಮೂರು ಏ ಒಂಬತ್ತು ರೀ.
ಹದಿನೆಂಟು.
ಅದಕ್ಕೆ ಕಡಿಮೆ ಮಾಡ್ದೆ.
ತಡ್ರಿ ಸರ್, ಎಷ್ಟು ಕೊಟ್ರಿ?
ನೋಡ್ರಿ, ಎಣೆಸ್ರಿ ಎಣೆಸ್ ಆಮೇಲೆ ಹೇಳ್ರಿ ಸರ್. ಕರೆಕ್ಟ್ ಐತೆ ಸರ್.
Okay sir.
ಬರೋಬ್ಬರಿ ಸರ್. ಹಾಂ ಸರ್.
ಸರ್ ಓಕೆ.
ಸರ್, ನಾಲ್ಕೂವರೆ ಆಗೈತ್ರಿ.
ಸರ್. ಹಾಂ ಸರ್.
ನಾಲ್ಕೂವರೆ ಆಗೈತಿ.
ಇರ್ಲಿ ತೋರಿ.
ಮಾತಾಡಿರೋ ಪೇಮೆಂಟ್ ಎಷ್ಟೈತ್ರಿ?
ಅಲ್ರಿ, ಇರ್ಲಿ ರೀ. ಈಗ ಎಲ್ಲಾರ್ಗು ಒಂದ್ ಸ್ವಲ್ಪ ನೀವು ಮ- ಎಲ್ಲ ಸ್ವಲ್ಪ
ಸಾರಿ ಸರ್, ಇಲ್ಲ, ನಾ ಪೇಮೆಂಟ್ ಒಳಗೆ ಇದು ಇಲ್ಲ ಸರ್. ನಾವು ಇಲ್ಲ, ನಾವು ಮಾತಾಡಿದ್ವಿ ಆರು ಸಾವಿರ ಮಾತಾಡಿದ್ವಿ ಸರ್ ಪೇಮೆಂಟ್.
ಅಲ್ರಿ, ಒಂದ್ ಜೋಡಿಸೇನ್ ಹಿಂದ. ಆರ್ ಸಾವಿರ ರೀ?
ಹೌದು.
ಇದೇನ್ರಿ ಐದು?
ಕೇಳ್ರಿ ಮೇಡಮ್ ಅವ್ರು, ಕೇಳ್ರಿ ಬೇಕಂದ್ರೆ.
ಇಲ್ರಿ, ಐದು ಹೇಳಿದ್ದೆ.
ಇಲ್ಲ ಮೇಡಮ್, ಆರು ಸಾವಿರ ಮಾತಾಡಿರೋದು ನಾನು.
ಆಯ್ತು, ಕೊಟ್ಬಿಡ್ರಿ.
ನೀವು ಕರೆಕ್ಟಾಗಿ ಮಾತಾಡ್ಬೇಕಪ್ಪ, ನೀವು ಟೈಮ್ ಆದಾಗ ಒಂದು ತೋರಿ ಮೇಡಮ್. ಇನ್ನೂ ಐದ್ನೂರು ರೂಪಾಯಿ ಜಾಸ್ತಿನೇ ಇಟ್ಕೋರಿ.
ಬ್ಯಾಡ್ರಿ ಸರ್.
ಇರ್ಲಿ ತೋರಿ.